IPL ಹವಾ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸಂಪತ್ ವಂಡಾರು. ಇವತ್ತು ನಡೀತಾ ಇರುವಂತದ್ದು IPL ನ ಎರಡನೇ ಕ್ವಾಲಿಫೈಯರ್ ಪಂದ್ಯ. ಯಾವ ತಂಡಗಳ ನಡುವೆ? ಎರಡು ಕೂಡ ಘಟಾನುಘಟಿಗಳು ಹೈದರಾಬಾದ್ ಹಾಗೇನೆ ರಾಜಸ್ಥಾನ್ ರಾಯಲ್ಸ್ ನಡುವೆ ಎರಡನೇ ಕ್ವಾಲಿಫೈಯರ್ ಪಂದ್ಯ ನಡೀತಾ ಇದೆ. ಹಾಗೇನೆ ಬಿಗ್ ಹಿಟ್ಟರ್ಸ್ ಎರಡು ತಂಡದಲ್ಲೂ ಕೂಡ ಇದ್ದಾರೆ, ಸ್ಪಿನ್ ಮಾಂತ್ರಿಕರು ಕೂಡ ಇದ್ದಾರೆ. ಒಂದು ದೊಡ್ಡ ಮಟ್ಟದ ಹಣಾಹಣಿಯನ್ನ ಇವತ್ತು ನಿರೀಕ್ಷೆ ಮಾಡಬಹುದು. ಈ ಪಂದ್ಯಾಟದ ಬಗ್ಗೆ ನಾವು ನಿಮಗೆ ಮಾಹಿತಿಯನ್ನ ಕೊಡ್ತಾ ಹೋಗ್ತೀವಿ, ಚರ್ಚೆಯನ್ನ ನಡೆಸ್ತಾ ಹೋಗ್ತೀವಿ. ಸ್ಟುಡಿಯೋದಲ್ಲಿ ನನ್ನ ಸಹೋದ್ಯೋಗಿಗಳು ಕೂಡ ಜಾಯ್ನ್ ಆಗಿದ್ದಾರೆ. ಮೊದಲನೇದಾಗಿ ಸಂಜಯ್ ಸಿಸೇರಾ ಇದ್ದಾರೆ ನಮ್ಮ ಈ ಕಾರ್ಯಕ್ರಮದಲ್ಲಿ. ಹಾಯ್ ಸಂಜಯ್, ಕಾರ್ಯಕ್ರಮಕ್ಕೆ ಸ್ವಾಗತ. ಕ್ರೀಡಾ ವಿಶ್ಲೇಷಕರು ಹಾಗೆ ನನ್ನ ಸಹೋದ್ಯೋಗಿ ಆಗಿರುವಂತಹ ಮಲ್ಲಿಕಾರ್ಜುನ್ ಪಾಟೀಲ್ ಕೂಡ ನಮ್ಮ ಈ ಕಾರ್ಯಕ್ರಮದಲ್ಲಿ ಇದ್ದಾರೆ. ಮಲ್ಲಿಕಾರ್ಜುನ್, ಕಾರ್ಯಕ್ರಮಕ್ಕೆ ಸ್ವಾಗತ. ಮಲ್ಲಿಕಾರ್ಜುನ್, ಒಂದು ದೊಡ್ಡ ಹಣಾಹಣಿಯನ್ನು ನಿರೀಕ್ಷೆ ಮಾಡಬಹುದು. ಹೈದರಾಬಾದ್ ಮೇಲೆ ಸಿಕ್ಕಾಪಟ್ಟೆ ಎಕ್ಸ್ಪೆಕ್ಟೇಷನ್ ಇತ್ತು KKR ಮೇಲೆ ಆಡುವಂತ ಸಂದರ್ಭದಲ್ಲಿ, ಆದರೆ ಹೀನಾಯವಾಗಿ ಸೋತ್ರು. ರಾಜಸ್ಥಾನ್ ಮೇಲೆ ನಮ್ಮ RCB ಅವರು ಸಿಕ್ಕಾಪಟ್ಟೆ ದೊಡ್ಡ ಫೈಟನ್ನೇ ಕೊಟ್ಟರು, ಆದರೂ ರಾಜಸ್ಥಾನ್ ಕೊನೆ ಹಂತದಲ್ಲಿ ಗೆದ್ದು ಕ್ವಾಲಿಫೈಯರ್ ಪಂದ್ಯವನ್ನು ಆಡ್ತಾ ಇದೆ. ನಿಮ್ಮ ಅನಿಸಿಕೆ, ಅಭಿಪ್ರಾಯ, ಇವತ್ತಿನ ಮ್ಯಾಚ್ ಹೆಂಗಿರ್ಬೋದು?
ಒಂದು SRH ನೋಡಿ ಸೋತ್ ಬರ್ತಾ ಇದೆ ಈಗ, ಯಾಕಂದರೆ ಅಂಕಪಟ್ಟಿಯಲ್ಲಿ ಎರಡನೇ ಸ್ಥಾನ ಇದ್ದರೂ ಕೂಡ ಕೋಲ್ಕತ್ತಾ ಜೊತೆಗೆ ಆ ಒಂದು ಸೋಲಿನ ಆ ಕಹಿ ನೆನಪಿರುತ್ತೆ, ತಪ್ಪುಗಳನ್ನು ಹೆಕ್ಕಿ ತೆಗಿಬೋದು. ಈಗ ಯಾವ್ದಾದ್ರು ಒಂದು ತಂಡ ಸೋತಿದ್ರೆ ಅಲ್ಲಿ ತಪ್ಪುಗಳು ನಮಗೆ ಜಾಸ್ತಿ ಕಾಣಿಸುತ್ತೆ, ಆ ತಪ್ಪುಗಳನ್ನು ಇಟ್ಕೊಂಡು ಅಲ್ಲಿ ತಿದ್ದುಕೊಂಡು ಬರಬೇಕು. ಬಟ್ RR ಗೆದ್ದು ಈಗ ಎರಡನೇ ಕ್ವಾಲಿಫೈಯರ್ ಆಡ್ತಾ ಇದೆ.
ಹೌದು
ಬಟ್ ಆ ಒಂದು ಕ್ವಾಲಿಫೈಯರ್ ಮ್ಯಾಚ್ ಎಷ್ಟರ ಮಟ್ಟಿಗೆ ಅವ್ರಿಗೆ ಪ್ರೆಷರ್ ಇತ್ತು ಅಂತಂದರೆ, ಕಂಟಿನ್ಯೂಸ್ ಆಗಿ 4 ಮ್ಯಾಚ್ ಸೋತಿದ್ರು, 5ನೇ ಮ್ಯಾಚ್ ಮಳೆಯಿಂದ ಬ್ಯಾನ್ ಆಗಿತ್ತು, ಒಂದು ಎರಡನೇ ಸ್ಥಾನದಲ್ಲಿ ಇರಬೇಕಾಗಿದ್ದಂಥ ತಂಡ ಮೂರನೇ ಸ್ಥಾನಕ್ಕೆ ಕುಸಿದಿತ್ತು. ಅದೆಲ್ಲ ಪ್ರೆಷರ್ ನಡುವೆ ಕೂಡ ಒಂದು ಒಳ್ಳೆ ಬಾಲಿಂಗ್ ಅಟ್ಯಾಕ್ ಮಾಡಿ ಅತ್ಯದ್ಭುತವಾಗಿ ಗೆದ್ರು RCB ಜೊತೆಗೆ. ನೋಡಿ, ಇವತ್ತು RCB ಗೆದ್ದಿದ್ರೆ ನಾವು RCB ಬಗ್ಗೆ ಮಾತನಾಡ್ತಾ ಇದ್ವಿ. ಬಟ್ ಆ ಒಂದು ಬೇಜಾರಲ್ಲೇ ಓಕೆ ಇವತ್ತಿನ ಪಂದ್ಯವನ್ನು ನೋಡೋಣ.
ಹೌದು ಹ್ಮ್ ಹ್ಮ್
ಬಟ್ ಒಂದು ಲೆಕ್ಕಾಚಾರದಲ್ಲಿ SRH ಮತ್ತು RR ನಡುವೆ ಹೇಗಿದೆ ಅಂತಂದರೆ, ಬಿಗ್ ಹಿಟ್ಟರ್ಸ್ ಮತ್ತು ಬೌಲಿಂಗ್ ಮಾಂತ್ರಿಕರಿದ್ದಾರೆ.
ನಿಜ ನಿಜ ನಿಜ.
ನೋಡಿ, RR ತಂಡದಲ್ಲಿ ಅತ್ಯದ್ಭುತವಾದಂಥ ವರ್ಲ್ಡ್ ಕ್ಲಾಸ್ ಸ್ಪಿನ್ನರ್ಸ್ ಮತ್ತು ಅತ್ಯದ್ಭುತ ಬೋಲ್ಟ್ ಅನ್ನುವಂತಹ ಒಬ್ಬ ಬೌಲರ್ ಇದ್ದಾರೆ, ವರ್ಲ್ಡ್ ಕ್ಲಾಸ್ ಬೌಲರ್ ಇದ್ದಾರೆ.
ಹ್ಮ್ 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 ಹ್ಮ್
ಅದೇ SRHಗೆ ಹೋಲಿಸ್ಕೊಂಡ್ರೆ ಬಿಗ್ ಹಿಟ್ಟರ್ಸ್ಗಳೆಲ್ಲರೂ ಹೆಡ್ ಆಗಿರ್ಬೋದು, ಕ್ಲೆಸನ್ ಆಗಿರ್ಬೋದು, ಅಭಿಷೇಕ್ ಶರ್ಮಾ ಆಗಿರ್ಬೋದು, ಅತ್ಯದ್ಭುತವಾದಂತಹ ಬ್ಯಾಟ್ಸ್ಮನ್ಗಳಿದ್ದಾರೆ. ಇವತ್ತು ಮದಗಜಗಳ ಕಾಳಗ, ಅದು ಚೆನ್ನೈ ಪಿಚ್ನಲ್ಲಿ ಇರೋದ್ರಿಂದ ಒಂದು ಸ್ವಲ್ಪ ಸ್ಲೋ ಪಿಚ್, ಸ್ಪಿನ್ ಒಂದು ಸ್ವಲ್ಪ ಅನುಕೂಲ ಮಾಡಿಕೊಡುತ್ತೆ. ಈ ಒಂದು IPL tourney 2024ರ ಒಂದು IPL ಟೂರ್ನಿಯನ್ನು ನೋಡಿದರೆ ಚೆನ್ನೈ ಪಿಚ್ ವ್ಯತಿರಿಕ್ತವಾಗಿ ಅಂದರೆ ಒಂದೊಂದು ಸರಿ ಒಂದೊಂದು ಥರ ಇದನ್ನು ಮಾಡಿದೆ.
ಹ್ಮ್ ರಿಯಾಕ್ಟ್.
ಒಂದು ಸರಿ 200 ದಾಟ್ಕೊಂಡಿದೆ, ಆಮೇಲೆ ಇನ್ನೊಂದು ಸರಿ ಬರೀ 143, ಇನ್ನೊಂದು ಸರಿ 170, 80 ಈ ಥರ ಇದೆ.
ಹ್ಮ್ ಹ್ಮ್ ಹ್ಮ್
ಒಂಥರ ಏನನ್ನಿಸ್ತು ಅಂದರೆ ಆ ಸಿಚುವೇಶನ್ಗೆ ತಕ್ಕಂಗೆ ಆಡಿದ್ರೇ ಅಲ್ಲಿ ಹಿಟ್ ಮಾಡೋದಕ್ಕೆ ಸಾಧ್ಯ, ಇಲ್ಲ ಅಂತಂದರೆ ತುಂಬ ಕಷ್ಟ ಆಗುತ್ತೆ.
ಹ್ಮ್
ಸ್ಪೆಷಲಿ ಸ್ಪಿನ್ನರ್ಗಳಿಗೆ ಅನುಕೂಲ ಮಾಡಿಕೊಡುತ್ತೆ. ಬಟ್ ನಾನು ಅಂದ್ಕೊಂಡಿದ್ದೀನಿ ಇವತ್ತು SRHನ ಕಟ್ಟಿ ಹಾಕೋದು ಒಂದು ಸ್ವಲ್ಪ ಕಷ್ಟ ಆಗ್ಬೋದು.
ಹ್ಮ್
ಯಾಕೆಂದರೆ ಸೋತು ಬರ್ತಾ ಇದ್ದಾರೆ, ಇವತ್ತು ಗೆಲ್ಲೇಬೇಕು, ಫೈನಲ್ಗೆ ಹೋಗಬೇಕು.
ಹೌದು.
ಈ ಒಂದು ಸೀರೀಸ್ನಲ್ಲಿ ತುಂಬ ಚೆನ್ನಾಗಿ ಆಡಿದ್ದಾರೆ, 3 ಸರಿ ದಾಖಲೆಗಳನ್ನು ಮಾಡಿದ್ದಾರೆ.
ಎಲ್ಲೋ SRH ಒಂದು ಸ್ವಲ್ಪ ಫೇವ್ರೇಟ್ ಅಂತ ಅನ್ಸುತ್ತೆ ನನಗೆ.
ಎಸ್ ಪಾಟೀಲ್ ತುಂಬ ಚೆನ್ನಾಗಿ ಹೇಳ್ತಾ ಇದ್ದಾರೆ. ಸಂಜಯ್, ಇನ್ನೊಂದು ಕಡೆಯಲ್ಲಿ ರಾಜಸ್ಥಾನ್ ಆಗಿರ್ಬೋದು, SRH ಆಗಿರ್ಬೋದು, ಈ IPL ಪ್ರಾರಂಭ ಆದಾಗಿನಿಂದ, ಈ ಸೀಸನ್ ಪ್ರಾರಂಭ ಆದಾಗಿನಿಂದ ಪಾಯಿಂಟ್ಸ್ ಟೇಬಲ್ ಅನ್ನ ಅಗ್ರಸ್ಥಾನದಲ್ಲೇ ಅಲಂಕಾರ ಮಾಡಿಕೊಂಡು ಬಂದವರು, ಮೇಲೆ ಇದ್ದವರು. ಆದರೆ ಬರ್ಬರ್ತಾ ರಾಜಸ್ಥಾನ್ ಮೇನಲ್ಲಿ ಯಾವುದೇ ಗೆಲುವನ್ನು ಸಾಧಿಸಲಿಲ್ಲ. ಅದು ಗೆದ್ದಿದ ಅಂತ ಹೇಳಿದ್ರೆ RCB ಮೇಲೆ ಕ್ವಾಲಿಫೈಯರ್ 2 ಹೋಗ್ತಾರೆ. ಇನ್ನೊಂದು ಕಡೆಯಲ್ಲಿ ಹೈದರಾಬಾದ್ ತಂಡವನ್ನು ನೋಡ್ತಾ ಇದ್ರೆ ವೆರಿ ಸ್ಟ್ರಾಂಗ್, ದಾಖಲೆಗಳನ್ನೆಲ್ಲ ಪುಡಿಗಟ್ಟಿದ್ರು, ಬಿಗ್ ಹಿಟ್ಟರ್ಸ್ ಇದ್ರು. ಆದರೆ ಅವರು ಒಂದು ಲೆಕ್ಕಾಚಾರದಲ್ಲಿ ಕೋಲ್ಕತ್ತಾ ಇದ್ರು ಹೀನಾಯವಾಗಿ ಸೋಲ್ತಾರೆ ಅಂತ ಹೇಳಿದ್ರೆ ಇವತ್ತಿನ ಮ್ಯಾಚ್ ಬಗ್ಗೆ ನಿಮ್ಮ ಎಕ್ಸ್ಪೆಕ್ಟೇಷನ್ ಹೆಂಗಿರುತ್ತೆ ಅಂತ ಹೇಳಿ?
ಸೊ ಅವರು ನೀವು ರೆಕಾರ್ಡ್ಸ್ ಎಲ್ಲ ಬ್ರೇಕ್ ಮಾಡಿದ್ದಾರೆ ಅಂತ ಹೇಳ್ತಿದ್ದೀರಲ್ವಾ, IPL ಈ ಸರಿ ಒಂದು ಸಿನಾರಿಯೋನೇ ಬೇರೆ ಥರ ಇದೆ.
ನಿಜ.
ಪಿಚ್ಗಳೆಲ್ಲ ಚೇಂಜ್ ಮಾಡಿದ್ದಾಗಲಿ, ಬೌಲರ್ಸ್ಗೆ ವ್ಯಾಲ್ಯೂ ಇಲ್ದಿದ್ದ ಆಗಲಿ, ಒಂದು ಸಿಕ್ಕಾಪಟ್ಟೆ ಸ್ಕೋರ್ ಬಂದಿದ್ದಾಗಲಿ ಸ್ಟಾರ್ಟಿಂಗ್ ಮ್ಯಾಚಸ್ಸಲ್ಲಿ.
ಹ್ಮ್ ಹ್ಮ್
ಸೊ ಇದನ್ನೆಲ್ಲ ಅರ್ಥ ಮಾಡ್ಕೊಳ್ಳೋಷ್ಟ್ರೊಳಗಡೆ ಎಲ್ಲ ಟೀಮ್ಸು ಮತ್ತು ಮ್ಯಾನೇಜ್ಮೆಂಟು ಮತ್ತು ಒಂದು ಫೀಲ್ಡ್ ಅದೆಲ್ಲ ಏನಿದೆಯೋ ಅದನ್ನೆಲ್ಲ ಅರ್ಥ ಮಾಡ್ಕೊಳ್ಳೋಷ್ಟ್ರೊಳಗಡೆ SRH ಕೆಲವೊಂದು ರೆಕಾರ್ಡ್ಸನ್ನು ಬ್ರೇಕ್ ಮಾಡಿಬಿಟ್ರು.
ಹ್ಮ್ ಹ್ಮ್ ಸೀಸನ್ನೇ ಮುಗ್ದೋಯ್ತಾ? ಹ್ಮ್ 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 ಹ್ಮ್
ಆಮೇಲೆ ಅವ್ರು ಸ್ಟಾಪ್ ಆಗಿದ್ದು. ಅವ್ರು ಒಂದು ಸಾರಿ ಸ್ಟಾಪ್ ಆಡಿದ್ರು. ಯಾವಾಗ ಸ್ಟಾಪ್ ಆದ್ರು ಅಂದರೆ RCB ಅವ್ರ ಮೇಲೆ ಗೆದ್ರಲ್ಲ, ಅವ್ರದ್ದೇ ಅಂಗಳದಲ್ಲಿ ಹೋಗಿ ಒಂದು ನಾವು ಹೊಡೆದ್ರಲ್ಲ ಅವರನ್ನು, ಅವಾಗಿಂದ ಇಲ್ಲಿ ತನಕ ಅವ್ರದ್ದು ಬ್ಯಾಟಿಂಗು ತುಂಬ ಕುಸಿಯುತ್ತಾ ಬಂದಿದೆ ನೋಡೋದಾದರೆ.
ಹ್ಮ್ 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 ಹ್ಮ್
ಸೊ ಅಲ್ಲಿ ತನಕ ಅರ್ಥ ಆಗಿರಲಿಲ್ಲ ಅವರು. ಈ ಒಂದು IPL ತುಂಬ ಬೇರೆ ಥರನೇ ಇದೆ, ಫುಲ್ ಬ್ಯಾಟಿಂಗ್ ಒಂದು ಹೆಲ್ಪ್ ಆಗೋ ಥರ ಇದೆ.
ಹ್ಮ್ ಹ್ಮ್
ಅವರು ಬ್ಯಾಟಿಂಗಲ್ಲಿ ಚೆನ್ನಾಗಿದೆ, ಬಿಗ್ ಹಿಟ್ಟರ್ಸ್ ಇದ್ದಾರೆ, ಒಪ್ಕೋತೀನಿ.
ಹ್ಮ್
ಆದರೆ ಈಗ ಚಪ್ಪಕಲ್ಲೇ ಆಡ್ತಾ ಇರೋದ್ರಿಂದ ಬೌಲಿಂಗ್ಗೆ ತುಂಬ ಹೆಲ್ಪ್ ಆಗುತ್ತೆ.
ಹ್ಮ್
ಅದು ಟೆಸ್ಟ್ ಬೌಲಿಂಗ್ ಏನಾದರೂ ಕೊಡ್ತಾರಾ ಅಂದರೆ ಆ ಒಂದು ಪಿಚ್ ಕೊಡ್ತಾರಾ, ಅವಾಗ ಹೆಲ್ಪ್ ಆಗೋದು ರಾಜಸ್ಥಾನ್ ಬೌಲರ್ಸ್ಗೆ.
ಹೌದು. ಹ್ಮ್ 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 ಹ್ಮ್
ಒಂದು ಮೂರು ಜನನು ಒಂದು ವರ್ಲ್ಡ್ ಕ್ಲಾಸ್ ಬೌಲರ್ಸ್ ಇರೋದ್ರಿಂದ ಆ ಒಂದು ಮೂರು ಜನ ಒಂದು ಫಸ್ಟ್ 3 ಬ್ಯಾಟ್ಸ್ಮನ್ಸ್ ಏನಿದ್ದಾರೆ, ಅಭಿಷೇಕ್ ಶರ್ಮಾ ಆಗಿರಲಿ, ಹೆಡ್ ಆಗಿರಲಿ, ಅವರೆಲ್ಲ ಯಾವ ರೀತಿ ಇವರನ್ನೆಲ್ಲ ಫೇಸ್ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಈ ಒಂದು ಬೌಲಿಂಗ್ ಅಟ್ಯಾಕ್ ಇರುವಂಥ ಟೀಮ್ ಇದು.
ಹ್ಮ್
ಇವರು ಆ ರಾಜಸ್ಥಾನ್ ರಾಯಲ್ಸ್ನ ಸ್ಟ್ರೆಂತ್ ಬೌಲಿಂಗ್ ಅವ್ರದ್ದು ನೋಡೋದಾದ್ರೆ, ಅವ್ರನ್ನ ತುಂಬ ತುಂಬ ಸ್ಟ್ರೆಂತ್ ಇರೋ ಬ್ಯಾಟಿಂಗ್ ಲೈನಪ್ ಯಾವ ರೀತಿ ಅಟ್ಯಾಕ್ ಮಾಡ್ತಾರೆ ಇವ್ರನ್ನ.
ಹ್ಮ್ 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 ಹ್ಮ್
ಒಂದು
ಬಟ್ ಬ್ಯಾಟಿಂಗ್ ಲೈನಪ್ಪೇ ಇಲ್ವಲ್ಲ ರಾಜಸ್ಥಾನ.
ಅಲ್ಲ, ನಾ ಹೇಳ್ತಾ ಇರೋದು ಇವರು ಸನ್ರೈಸರ್ಸ್ SRH ಇವರು ಬೌಲಿಂಗ್ ಲೈನಪ್ಪನ್ನು ಯಾವ ರೀತಿ ಧ್ವಂಸ ಮಾಡ್ತಾರೆ.
ಅಲ್ಲಲ್ಲ, ಅವ್ರು SRH ಹತ್ರ ಬ್ಯಾಟಿಂಗ್ ಇದೆ.
ಹ್ಮ್ ಆಗ್ಬೋದಾ?
ಸೊ ಇಲ್ಲ ಅಂತಂದ್ರೆ ಅವ್ರಿಗೆ ಶರಣ ಆಗ್ತಾರ ಅಂತ
ಆಗುವಂತ ಮಾತಾ? ಟ್ರೆಂಟ್ ಬೋಲ್ಟ್, ಯುಜುವೇಂದ್ರ ಚಹಲ್, ಅದು ಕೂಡ ಚಪಕ್ನ ಪಿಚ್ ಇದೆಯಲ್ಲ, ಸ್ಪಿನ್ನರ್ಗೆ ಒಳ್ಳೆ ಹೆಲ್ಪ್ಫುಲ್ಲು, ಒಳ್ಳೆ ರಿಯಾಕ್ಟ್ ಮಾಡುತ್ತೆ. ಆಗುತ್ತಾ? ಒಂದು ದೊಡ್ಡ ಸ್ಕೋರ್ ಕಲೆ ಹಾಕ್ಬೇಕಂದ್ರೆ ಸಿಕ್ಕಾಪಟ್ಟೆ ಕಷ್ಟ ಆಗೋದಿಲ್ವಾ ಹಿಂಗೆ?
ಕಷ್ಟ ಆಗುತ್ತೆ. ಸೇಮ್ ಇವಾಗ ನಮ್ಮ RCB ಯಾವ ರೀತಿ ಒಂದು ಸ್ಟ್ರಗಲ್ ಮಾಡಿದ್ರು ಮಿಡಲ್ ಓವರ್ಸಲ್ಲಿ, ಅವ್ರಿಗೆ ಸೇಮ್ ಅದೇ ರೀತಿ ಒಂದು ಸಿನಾರಿಯೋ ಬರುತ್ತೆ ಅಂತ ನಾನು ಒಂದು ಎಕ್ಸ್ಪೆಕ್ಟ್ ಮಾಡ್ತಿದ್ದೀನಿ.
ಹ್ಮ್ ಹ್ಮ್
ಯಾಕಂದರೆ ಒಂದು ಲಯ ಹೋಗ್ಬಿಟ್ಟಿದೆ ಅವ್ರಿಗೆ.
ಹ್ಮ್
ಹೆಡ್ ಒಂದು ಆ ಒಂದು ಓಪನಿಂಗ್ ಬ್ಯಾಟ್ಸ್ಮನ್ಗೆ SRH ಕಡೆ ಅವ್ರಿಗೆ ಲಯ ಕಳ್ಕೊಂಡ್ಬಿಟ್ಟಿದ್ದಾರೆ.
ಹ್ಮ್
ಇನ್ನು ಏನು ಅದು ಅವ್ರಿಗೆ ಬಿದ್ದೇ ಬರ್ತಿಲ್ಲ, ಅವ್ರಿಗೆ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ ಅವ್ರ ಟೀಮಲ್ಲಿ.
ಹ್ಮ್ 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 ಎಸ್ ಎಸ್ ಹ್ಮ್ ಹ್ಮ್
ಯಾವಾಗ್ಲೂ ಸ್ಟಾರ್ಟಿಂಗ್ ಮ್ಯಾಚಸ್ಸು ಅವರು ಓಪನಿಂಗಲ್ಲಿ ಬಿಗ್ ಸ್ಕೋರ್ ಬಂದು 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 ಮಿಡಲ್ ಆರ್ಡರ್ಸಲ್ಲಿ ಯಾವ ರೀತಿ ಕಮ್ ಬ್ಯಾಕ್ ಮಾಡಬೇಕು, ಇನ್ ಕೇಸ್ ಏನಾದರೂ ಓಪನಿಂಗ್ ಅಲ್ಲಿ ಸ್ಕೋರ್ ಬಂದಿಲ್ಲ ಅಂತಂದ್ರೆ ಇವ್ರು ಯಾವ ರೀತಿ ತಗೊಂಡ್ ಬರಬೇಕು, ಇದು ಈ ಕೆಲಸ ಚೆನ್ನಾಗಿ ಮಾಡಿದ್ದು RCB.
ಹ್ಮ್ ಹ್ಮ್ ಎಸ್. ಹ್ಮ್ ಹ್ಮ್
ಏನಾದರೂ ಇನ್ ಕೇಸ್ ಏನಾದರೂ ಫಾಫ್ ಬೇಗ ಔಟ್ ಆಗೋದು, ವಿರಾಟ್ ಕೊಹ್ಲಿ ಔಟ್ ಆಗೋದು ಏನಾದರೂ ಆದರೆ ಅದನ್ನ ಕೆಲಸ ಮಾಡ್ತಾ ಇದ್ದಿದ್ದು ಬಂದು ರಜತ್ ಪಟ್ಟಿದಾರು ಮತ್ತೆ DK ಬಂದು ಅಟ್ the end 6-7ನೇ ಬ್ಯಾಟ್ಸ್ಮನ್ ಅವ್ರಿಗೂ ಬಂದು ಚೆನ್ನಾಗಿ ಆಡುವಂಥ ಬ್ಯಾಟ್ಸ್ಮನ್ಗಳು ಇದ್ರು.
ಹ್ಮ್ ಹ್ಮ್
ಇವ್ರ ಕಡೆನೂ ಇದ್ದಾರೆ, ಬಟ್ ಅವ್ರಿಗೆ ಜಾಸ್ತಿ ಚಾನ್ಸ್ ಸಿಗದೆ ಕಾರಣ ಅವ್ರಿಗೆ ಔಟ್ ಆಫ್ ಫಾರ್ಮ್ ಹೋಗೋ ಒಂದು ಅಂದ್ರೆ ಆನ್ ಫೀಲ್ಡ್ ಅಲ್ಲಿ ಅವ್ರಿಗೆ ಸಿಗ್ತಾ ಇಲ್ಲ.
ಹ್ಮ್ ಎಸ್ ಎಸ್ ಸಂಜಯ್, ಎಸ್ ಸಂಜಯ್. ಹ್ಮ್ ಹ್ಮ್ ಪಾಟೀಲ್, ಇನ್ನೊಂದು ಕಡೆಯಲ್ಲಿ ಸಂಜೆ ಹೇಳ್ತಾ ಇದ್ರು, ಈಗ SRH ಅಲ್ಲಿ ಬಿಗ್ ಹಿಟ್ಟರ್ಸ್ ಇದ್ದಾರೆ, ಮೊನ್ನೆ ಒಂದು ಸೋಲಾಯ್ತು, ಹೀನಾಯವಾಗಿ ಸೋತ್ರು, ಎಲ್ಲ ಕೂಡ ಖಂಡಿತವಾಗ್ಲೂ ಒಪ್ಪುವಂತ ಮ್ಯಾಟ್ರೆ.
ಹೌದೌದೌದು.
ಆದ್ರೆ ಈ ಸೋಲುಗಳ ಬಗ್ಗೆ ಲೆಕ್ಕಾಚಾರ ಹಾಕಿರ್ತಾರೆ, ಕ್ಯಾಲ್ಕುಲೇಟ್ ಮಾಡಿರ್ತಾರೆ, ನಾವು ಎಲ್ಲಿ ಎಡವಿದ್ವಿ, ಆ ಕಮ್ ಬ್ಯಾಕ್ ಮಾಡೋಕೊಂದು ಚಾನ್ಸ್ ಇರುತ್ತೆ, ಇನ್ನೊಂದು ಚಾನ್ಸ್ ಇದೆ, ಆ ಚಾನ್ಸ್ ಇವತ್ತು ಬಂದಿದೆ, ಕಮ್ ಬ್ಯಾಕ್ ಮಾಡ್ತಾರಾ ಇಲ್ವಾ?
ಮಾಡ್ತಾರೆ. ಆ ತಂಡದ ಕ್ಯಾಪ್ಟನ್ಸಿನೇ ಆಗಿದೆ ನೋಡಿ.
ಹ್ಮ್
ಕಮಿನ್ಸ್ನಂತಹ ಒಬ್ಬ ಕ್ಯಾಪ್ಟನ್ ಇದ್ದಾಗ ಅದರಲ್ಲಿ ಉತ್ಸಾಹವನ್ನು ತುಂಬ್ತಾರೆ. ಆಸ್ಟ್ರೇಲಿಯಾ ಟೀಮ್ನಲ್ಲಿ ಇದೇ ಆಗೋದು. ನಾವು ಒಂದ್ಸರಿ ಸೋತ ಮೇಲೆ ಆ ತಂಡದ ಸೋಲಿಗೆ ಮೈನಸ್ಗಳನ್ನು ಹುಡುಕಿ ಅದನ್ನು ಪ್ಲಸ್ ಮಾಡುವಂಥ ಅರ್ಹತೆ ಇರುವಂಥ ವಿಶ್ವದಲ್ಲೇ ಏಕೈಕ ತಂಡ ಅದು ಆಸ್ಟ್ರೇಲಿಯಾ.
ಹ್ಮ್
ಈಗ ಇಂಡಿಯಾ ಆಗಿದೆ, ಇಲ್ಲ ಅನ್ನಲ್ಲ.
ಹ್ಮ್
ಬಟ್ ಆಸ್ಟ್ರೇಲಿಯಾ ಹೇಗಂತಂದರೆ ಹಿಂದಿನ ಆಟಗಳನ್ನು ಮರೆತು ಬಿಡ್ತಾರೆ, ಗೆದ್ರು ಸೋತ್ರು ಅದು. ಬಟ್ ಪಿಚ್ಚಲ್ಲಿ ಅವತ್ತೇನು ಮಾಡಬೇಕು ಅನ್ನೋದನ್ನು ತುಂಬ ಚೆನ್ನಾಗಿ ಅವ್ರು ನೆರೇಟ್ ಮಾಡ್ತಾರೆ. ಅದನ್ನು ಫ್ಯಾಟ್ ಕಮಿನ್ಸ್ ಇವತ್ತು ಅದ್ಭುತವಾಗಿ ಮಾಡ್ತಾರೆ, ನೋ ಡೌಟ್. ಮತ್ತೇನು ಗೊತ್ತಾ, ಇಂತಹ ಸ್ಲೋ ಪಿಚ್ಗಳಲ್ಲಿ ಫ್ಯಾಟ್ ಕಮಿನ್ಸ್ ಅದ್ಭುತವಾಗಿ ಆಡ್ತಾರೆ. ಕಟ್ಟರ್ ಬೌಲರ್ಸ್ಗಳನ್ನ ತುಂಬ ಚೆನ್ನಾಗಿ ಹಾಕ್ತಾ ಇದ್ದಾರೆ. ಈ ಬೋಲ್ಟ್ ಯಾಕೆ ನನಗೆ ಇವತ್ತು ಯಶಸ್ವಿ ಆಗಲ್ಲ ಅಂತಂದರೆ, ಚೆನ್ನೈ ಚಪಾಕ್ ಅಂಗಳ ಏನಂತಂದರೆ ಸ್ಲೋ ಬಾಲ್ಗಳು, ಆಮೇಲೆ ಸ್ವಿಂಗ್ ಆಗುವಂಥ ಅಂದರೆ ಸ್ಪಿನ್ ಆಗುವಂಥ ಬಾಲ್ಗಳಿಗೆ ಹೆಚ್ಚಿನ ಮಾನ್ಯತೆ ಕೊಡುತ್ತೆ.
ಹ್ಮ್
ತುಂಬ ವೇಗವಾಗಿ ಬೌಲಿಂಗನ್ನು ಹಾಕಿದರೆ ಎರ್ರ ಬೇರೆ ಹೊಡಿತಾರೆ, ಅದರಲ್ಲಂತೂ ಡೌಟೇ ಇಲ್ಲ.
ಹ್ಮ್ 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 ಹ್ಮ್
ಬಟ್ ಒಂದು ಲೆಕ್ಕಾಚಾರದಲ್ಲಿ SRH ಇವ್ರು ಹೇಳ್ದಂಗೆ ಮೇಲೆ ಕೆಳಗೆ ಎರಡು ಕಡೆ ಆಗಿದೆ ಅವ್ರದ್ದು.
ಹ್ಮ್ ಅಪ್ ಆ್ಯಂಡ್ ಡೌನ್ಸ್.
ಅಂತಸ್ತು ಏರಿದ್ದಾರೆ, ತುಂಬ ಮೇಲ್ಗಡೆನೂ ಹೋಗಿದ್ದಾರೆ, ತುಂಬ ಕೆಳಗಡೆನೂ ಡೌನ್ ಬಂದಿದ್ದಾರೆ, ಇಲ್ಲ ಅನ್ನಲ್ಲ.
ಹ್ಮ್ ಹ್ಮ್
ಬಟ್ ಒಂದ್ಸರಿ ಹೆಡ್ಡು ಮತ್ತು ಅಭಿಷೇಕ್ ಶರ್ಮಾ ಇಬ್ಬರು ನಿಂತ್ಕೊಂಡ್ರೆ ಅದು ಎದುರಾಳಿ ಬೋಲ್ಟೇ ಆಗಿರಲಿ, ಅಶ್ವಿನೇ ಆಗಿರಲಿ, ಚಾಲೆ ಆಗಿರಲಿ, ಬುಮ್ರಾನೇ ಆಗಿರಲಿ, ಯಾರನ್ನೂ ಬಿಟ್ಟಿಲ್ಲ ಅವರು.
ಹ್ಮ್ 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 ಹ್ಮ್
ಮತ್ತು ಚಪಾಕಂಗಳ ಏನು ಅಂದರೆ ಒಂದ್ಸರಿ ಬ್ಯಾಟಿಂಗ್ ಮೂರು ಟ್ರ್ಯಾಕ್ ಇದೆ. ಒಂದು ಬ್ಯಾಟಿಂಗ್ ಫ್ರೆಂಡ್ಲಿ ಟ್ರ್ಯಾಕ್ ಮಾಡಿದ್ದಾರೆ, ಒಂದು ಟೆಸ್ಟ್ ಕ್ರಿಕೆಟ್ ಆಡೋದಕ್ಕೆ ಅಂಥದ್ದೊಂದು ಟ್ರ್ಯಾಕ್ ಇದೆ.
ಹ್ಮ್
ಇವತ್ತು ಯಾವ್ದು ಆಡಿಸ್ತಾರೆ ಸಂಜೆ ಹೇಳ್ದಂಗೆ ಅದು ಇಂಪಾರ್ಟೆಂಟ್ ಆಗುತ್ತೆ. ಟೆಸ್ಟ್ ಟ್ರ್ಯಾಕ್ ಕೊಟ್ಬಿಟ್ರು ಅಂತಂದರೆ SRH ಉಡಿಸೆ, ನೋ ಡೌಟ್.
ಹ್ಮ್
ಯಾಕಂದರೆ RR ಅಲ್ಲಿ ಅಂಥ ಬೌಲರ್ಸ್ಗಳು ಇದ್ದಾರೆ.
ಹ್ಮ್
ಬಟ್ ನನಗನ್ಸಿದ ಮಟ್ಟಿಗೆ ಇವತ್ತು RRನ ತುಂಬ ಚೆನ್ನಾಗಿ ಅವರು ನಿಭಾಯಿಸ್ತಾರೆ. ಯಾಕಂದರೆ RR ಅಲ್ಲಿ ಬ್ಯಾಟಿಂಗ್ ಸ್ಟ್ರೆಂತ್ ಇಲ್ಲ ನೋಡಿ. ನಾವು 180, 190 ಅಷ್ಟೇ, 170 ಹೊಡೆದಿದ್ವಿ ಅನ್ಸುತ್ತೆ ಅವ್ರ ಜೊತೆಗೆ.
ಇಲ್ಲಿ ನೀವು RR ಅಲ್ಲಿ ಬ್ಯಾಟಿಂಗ್ ಸ್ಟ್ರೆಂತ್ ಇಲ್ಲ ಅಂತಂದ್ರೆ SRH ಅಲ್ಲೂ ಸಹ ರನ್ಸ್ ಲೀಕ್ ಮಾಡುವಂತ ಬೌಲರ್ಸೇ ಇರೋದು ನೀವು ನೋಡ್ತಾ ಇದ್ರೆ.
ಹ್ಮ್ ಹ್ಮ್
ಅವರು ಎಲ್ಲೂ ಕಟ್ಟ
ಬಟ್ ನೀನು 270, 270, 280 ಅಥವಾ 260 ಹಿಂಗೆ ಹೊಡೆದಾಗ ಇಂತಹ ಸ್ಕೋರ್ನ RR pass ಮಾಡುತ್ತೆ ಅಂತ ನನಗನ್ಸಲ್ಲ.
ಒಂದು ಬೌಲಿಂಗ್ ಕಮ್ಬ್ಯಾಕ್ ಮಾಡ್ತಾರೆ. ಯಾವ ಬ್ಯಾಟಿಂಗ್ ಮುಂಬೈಯವರು ಅಷ್ಟೇ, ಡೆಲ್ಲಿ ಅವ್ರ ಮೇಲೆ ಅವ್ರದ್ದು ಬ್ಯಾಟಿಂಗ್ ಲೈನಪ್ ಇಲ್ಲ, ಯಾರು ಫಾರ್ಮಲ್ಲಿ ಇಲ್ಲ ಅಂತಂದಾಗ ಆಲ್ಮೋಸ್ಟ್ ಚೇಸ್ ಮಾಡಿಬಿಟ್ಟಿದ್ರು ಅವರು.
ಅಲ್ಲ, ಅವರು ಹೈದರಾಬಾದ್ ಅಲ್ಲ, ಸಾರಿ, ನಮಗೆ ಅಹಮದಾಬಾದ್ ಪಿಚ್ನಲ್ಲಿ RCB ಹೊಡೆದಂಥ ಅಷ್ಟು ಕಡಿಮೆ ಸ್ಕೋರ್ನೇ ತಿಣುಕಾಡಿ ಗೆದ್ರು. ಇನ್ನು 260, 270, ನೋ ನೋ ನೋ, ಪಿಚ್ ತುಂಬ ಚೆನ್ನಾಗಿತ್ತು.
ಇಲ್ಲ, ಅದು ಪಿಚ್ ಆ ರೀತಿ ರಿಯಾಕ್ಟ್ ಮಾಡ್ತಿದ್ವಿ. ನೀವು ನೋಡೋದಾದ್ರೆ
ಎಸ್.
ಆಮೇಲೆ ಡ್ಯೂ ಕೂಡ ಬಿದ್ದಿತ್ತು, ಆಮೇಲೆ ಈಸಿಯಾಗಿ ಬ್ಯಾಟಿಂಗ್ ಬರ್ತಾ ಇತ್ತು, ಸ್ವಿಂಗ್ ಆಗ್ತಾ ಇರಲಿಲ್ಲ.
ಹ್ಮ್ ಹ್ಮ್
ಅಂಥದ್ರಲ್ಲೂ ಕೂಡ ನಮ್ಮವ್ರು ತುಂಬ ಚೆನ್ನಾಗಿ ಬೌಲಿಂಗ್ ಹಾಕಿದ್ರು RR ಜೊತೆಗೆ.
ನಿಜ ನಿಜ ನಿಜ.
RR batting strength ಇಲ್ಲ, ನಿಜ ಹೇಳ್ತೀನಿ.
RCB bowling ಚೆನ್ನಾಗಿದ್ದಿದ್ರಿಂದ ಅವ್ರಿಗೆ ಬ್ಯಾಟಿಂಗ್ಗೆ ಕಷ್ಟ ಆಯ್ತು ಹೊರತುನು.
ಅಕಸ್ಮಾತ್ ಇಲ್ಲ, ಅಲ್ಲಿ ಏನಾದರೂ ಹೆಟ್ಮೇರ್ದು ಏನಾದರೂ ವಿಕೆಟ್ ಬಿದ್ದಿದ್ರೆ ನಾವಿವಾಗ ಸೆಮಿಫೈನಲ್ 2 ಕ್ವಾರ್ಟರ್ ಫೈನಲ್ ಆಡ್ತಾ ಇದ್ವಿ.
ಹ್ಮ್ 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 ಹೌದು ಹೌದು.
ಬಟ್ ನನಗೇನೋ RRದಲ್ಲಿ ಅಷ್ಟು ಸ್ಟ್ರಾಂಗ್ ಬ್ಯಾಟಿಂಗ್ ಇಲ್ಲ. ಬಾಲಿಂಗ್ ಚೆನ್ನಾಗಿದೆ, ನಾನು ಒಪ್ಕೋತೀನಿ. ಬಟ್ 180, 190, 200 ಹೊಡೆದ್ರು ಕೂಡ RRನವ್ರು ಈಸಿ ಸೋಲ್ತಾರೆ ಇವತ್ತು.
ಎಸ್ ಪಾಟೀಲ್, ಇವತ್ತು ಎರಡು ಬಲಿಷ್ಠ ತಂಡಗಳ ಹಣಾಹಣಿಯಲ್ಲಿ ಗೆಲ್ಲೋದು ಯಾರು ಎನ್ನುವಂಥ ಲೆಕ್ಕಾಚಾರ ದೊಡ್ಡ ಮಟ್ಟದಲ್ಲಿ ಆಗ್ತಾ ಇದೆ. ಹಾಗೆಯೇ ರಾಜಸ್ಥಾನ್ ರಾಯಲ್ಸ್ ತಂಡದ ಪ್ಲೇಯಿಂಗ್ 11 ಕೂಡ ವೆರಿ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂತ ಹೇಳಿದ್ರೆ RCB ಮೇಲೆ ಅಬ್ಬರ ಮಾಡಿದ್ರು. ಪಾಟೀಲ್, ಈ 11 ನೋಡ್ತಾ ಇದ್ರೆ ಹೆಂಗನ್ಸುತ್ತೆ?
ಆ್ಯಸ್ ಎ ಕ್ಯಾಪ್ಟನ್ ಆಗಿ ತುಂಬ ಚೆನ್ನಾಗಿ ಆಡ್ತಾ ಇದ್ದಾರೆ. ಬ್ಯಾಟಿಂಗ್ ಒಂದು ಸ್ವಲ್ಪ ಫಾರ್ಮಲ್ಲೂ ಕೂಡ ಇದ್ದಾರೆ. ಕಳೆದ ಪಂದ್ಯದಲ್ಲಿ ವೈಫಲ್ಯವನ್ನು ಮರೆತು ಇವತ್ತು ಸೆಮಿಫೈನಲ್ ಆ ಒಂದು ಎರಡನೇ ಪಂದ್ಯವನ್ನು ಆಡಲೇಬೇಕಾಗಿತ್ತು. ಗೆದ್ದರೆ ಮಾತ್ರ ಫೈನಲ್ ಹೋಗ್ತಾರೆ. ಸಂಜು ಸ್ಯಾಮ್ಸನ್ ಒಳ್ಳೆ ಫಾರ್ಮಲ್ಲಿದ್ದಾರೆ, ನೋ ಡೌಟ್. ಯಶಸ್ವಿ ಜೈಸ್ವಾಲ್ ಕಮ್ಬ್ಯಾಕ್ ಆಗಲೇಬೇಕು, ಇಲ್ಲ ಅಂತಂದರೆ ಕಷ್ಟ ಇದೆ. ಆಮೇಲೆ ಟಾಮ್ ಇವರು ಇದ್ರ ಬದಲಿ ಬಂದಿದ್ರು ಇವರು ಕಾಡ್ಮರಿ ಅವರು, ಖಂಡಿತವಾಗ್ಲೂ ಒಬ್ಬ ಬಿಗ್ ಹಿಟ್ಟರು. ಬಟ್ ಒಂದು ಲೆಕ್ಕಾಚಾರದಲ್ಲಿ ಈಗ ಒನ್ ಡೇ ಆಡ್ತಾ ಇದ್ರೆ, T20 ಆಡ್ತಾ ಇದ್ದಾರಾ ಅಥವಾ ಟೆಸ್ಟ್ ಆಡ್ತಾ ಇದ್ದಾರೆ ಒಂದು ಸರಿನೂ ಗೊತ್ತಾಗಲ್ಲ. ಮೊದಲ ಪಂದ್ಯದಲ್ಲಿ 23 ಬಾಲಲ್ಲಿ 18 ಹೊಡೆದಿದ್ದಾರೆ. ನೆಕ್ಸ್ಟು RCB ಜೊತೆನೂ ಅಷ್ಟೊಂದು ಇಂಪ್ರೆಸಿವ್ ಆಗಿ ಏನು ಬ್ಯಾಟಿಂಗ್ ಕಂದಿಲ್ಲ. ಇವ್ರ ಬದಲಾಗಿ ಇನ್ನೊಬ್ಬ ಬಿಗ್ ಹಿಟ್ಟರ್ನ ಯಾರನ್ನಾದರೂ ಓಪನಿಂಗ್ ಸ್ಲಾಟ್ನಲ್ಲಿ ಕಳಿಸೋದು ಓಕೆ ಅಂತ ಅನ್ಸುತ್ತೆ. ಪವೆಲ್ನೇ ಬೇಕಾದರೆ ಓಪನಿಂಗ್ ಸ್ಲಾಟ್ನಲ್ಲಿ ಒಂದು ಎಕ್ಸ್ಪೆರಿಮೆಂಟ್ ಮಾಡ್ಬೋದಪ್ಪ ಅಂತ ಅನ್ಕೋತೀನಿ. ರಿಯಾನ್ ಪರಾಗ್ ಖಂಡಿತವಾಗ್ಲೂ ಒಳ್ಳೆ ಫಾರ್ಮಲ್ಲಿ ಇದ್ದಾರೆ, ಒಳ್ಳೆ ಆಟ. ಧ್ರುವ ಅಂತೂ ಖಂಡಿತವಾಗ್ಲೂ ಬ್ಯಾಟಿಂದ ರನ್ ಬರ್ತಾ ಇಲ್ಲ, ಆರಂಭದಲ್ಲಿ ಬಂತು, ಬಟ್ ಕಳೆದ ಒಂದು 5-6 ಪಂದ್ಯಗಳಲ್ಲಂತೂ 0. ರೋಮನ್ ಪವೆಲ್ ಒಂದ್ಸರಿ ಬ್ಯಾಟಿಂಗ್ ಬಿಗ್ ಹಿಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದರೆ ಬಿಗ್ ಹಿಟ್ ಮಾಡ್ತಾರೆ, ಇಲ್ಲ ಅಂದರೆ ಟೆಸ್ಟ್ ಆಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಈ ಸೀರೀಸ್ನಲ್ಲಿ ಒಂದು 3-4 ಪಂದ್ಯಗಳು ಇವರಿಂದನೇ ಸೋತಿರೋದು. ಈಸಿ ಬಂತಪ್ಪ ಏನು ಕೈಗೆ ಅನ್ನೋದ್ರಲ್ಲಿ ಟೆಸ್ಟ್ ಆಡಿಬಿಡ್ತಾರೆ, ಯಾವಾಗಲೂ ಸೋತ್ಬಿಡ್ತಾರೆ. ಇನ್ನು ರವಿಚಂದ್ರನ್ ಅಶ್ವಿನ್ ಆಗಿರ್ಬೋದು, ಚಹಲ್ ಇಬ್ಬರು ಕೂಡ ಸ್ಪಿನ್ ಮೋಡಿ ಮಾಡ್ತಾನೆ ಇದ್ದಾರೆ, ತುಂಬ ಚೆನ್ನಾಗಿ ಬೌಲಿಂಗ್ ಹಾಕ್ತಾ ಇದ್ದಾರೆ. ಟ್ರೆಂಟ್ ಬೋಲ್ಟ್, ಅವೇಶ್ ಖಾನ್, ಸಂದೀಪ್ ಶರ್ಮಾ ಅದ್ಭುತವಾಗಿ ಬೌಲಿಂಗನ್ನು ಮಾಡ್ತಾ ಇದ್ದಾರೆ, ನೋ ಡೌಟ್. ಮತ್ತು ಇದರಲ್ಲಿ ಆ್ಯಸ್ ಎ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಹೆಟ್ಮೇರ್ ಅವರು ಬರ್ತಾರೆ. ಟೀಮ್ ಆ್ಯಸ್ ಅ ಬ್ಯಾಟಿಂಗ್ ಲಯದಲ್ಲಿ ಹೋದರೆ ಫಾರ್ಮ್ನಲ್ಲಿ ಇಲ್ಲದೆ ಇರುವಂಥ ಆಟಗಾರರನ್ನ ನಾವು ಜಾಸ್ತಿ ಹೆಕ್ಕಿ ತೆಗಿಬೋದು. ಬಟ್ ಬಾಲಿಂಗ್ ತುಂಬ ಸ್ಟ್ರೆಂತ್ ಇದೆ, ಆ ಒಂದು ಬಾಲಿಂಗ್ ಮೇಲೇ ಇವತ್ತು ಗೆದ್ದರೆ ಗೆಲ್ಬೋದು ಇವರು ಅಷ್ಟೇ.
ಎಸ್ ಪಾಟೀಲ್, ಬೌಲಿಂಗ್ ಲೈನಪ್ ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಆಗಿದೆ. ಆದರೆ ನೋಡ್ತಾ ಹೋಗೋದಾದ್ರೆ ಬ್ಯಾಟರ್ಸ್ ಕಮ್ ಬ್ಯಾಕ್ ಮಾಡಿದ್ರೆ ಒಂದು ದೊಡ್ಡ ಮಟ್ಟದ ಸ್ಕೋರನ್ನು ಕಲೆ ಹಾಕೋದಂತೂ ಗ್ಯಾರಂಟಿ.
ಹೌದು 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 ಹೌದು.
ಹಾಗೆಯೇ SRH Sunrisers Hyderabad ತಂಡದ ಆಡುವ 11ರ ಬಳಗವನ್ನು ನೋಡ್ತಾ ಹೋಗೋದಾದ್ರೆ ಬಿಗ್ ಹಿಟ್ಟರ್ಸ್ ಈ ತಂಡದಲ್ಲಿ ತುಂಬಿಕೊಂಡು ಬಿಟ್ಟಿದ್ದಾರೆ. ಪಾಟೀಲ್,
ಖುಷಿ ಆಗುತ್ತೆ ಈ ಒಂದು ತಂಡವನ್ನು ಈ ಸರಿ ಆ ಪರ್ಫಾರ್ಮೆನ್ಸ್ ನೋಡಿದರೆ ಖಂಡಿತವಾಗ್ಲೂ ಖುಷಿ ಆಗುತ್ತೆ. 3 ಸರಿ ಒಂದೇ ದಾಖಲೆಯನ್ನು ಮುರಿಯೋದು ಅಷ್ಟು ಸುಲಭ ಅಲ್ಲ, ಮತ್ತು 200+ ರನ್ ಮಾಡೋದು ಕೂಡ ಅಷ್ಟು ಸುಲಭ ಅಲ್ಲ. ಬಟ್ ಅದನ್ನು ಮಾಡಿ ತೋರಿಸಿದ್ದಾರೆ. ಪ್ಯಾಟ್ ಕಮಿನ್ಸ್ ಆ ವರ್ಲ್ಡ್ ಕಪ್ನ ಎಲ್ಲಿ ಬಿಟ್ಟಿದ್ರು ಅಲ್ಲಿಂದನೇ ಆ ಒಂದು ತಂಡವನ್ನು ಈ ತಂಡವನ್ನು ಮುನ್ನಡೆಸೋದಕ್ಕೆ ಸಾಧ್ಯ ಆಗಿದೆ. Pat Cummins as a captain ಆಗಿ ಖಂಡಿತವಾಗಲೂ 100% ಸಕ್ಸಸ್ನ ಈ ತಂಡಕ್ಕೆ ತಂದುಕೊಟ್ಟಿದ್ದಾರೆ. ಟ್ರಾವಿಸ್ ಹೆಡ್, ಅಭಿಷೇಕ್ ಶರ್ಮಾ ಇಂಥ ಓಪನಿಂಗ್ ಜೋಡಿ ಇದ್ದಾಗ ಎದುರಾಳಿ ಖಂಡಿತವಾಗ್ಲೂ ನಡಗುತ್ತೆ. ಇವ್ರನ್ನ 6 ಓವರ್ಗಳಲ್ಲಿ ಈ RR ಏನಾದರೂ ವಿಕೆಟ್ ತಗೊಳ್ಳಿಲ್ಲ ಅಂತಂದರೆ ಇವತ್ತಿನ ಮ್ಯಾಚ್ನ ಎಲ್ಲೋ ತೊಗೊಂಡೋಗ್ಬಿಡ್ತಾರೆ. ಬಟ್ ಅದನ್ನು ತುಂಬ ಚೆನ್ನಾಗಿ ನೋಡ್ಕೋಬೇಕು. ನಿತಿನ್ ರೆಡ್ಡಿ ಕೂಡ ಅವಾಗವಾಗ ತಂಡಕ್ಕೆ ಇದನ್ನು ಕೊಟ್ಟಿದ್ದಾರೆ ಮತ್ತು ಆಲ್ರೌಂಡರ್ ಪ್ರದರ್ಶನ ಕೂಡ ಇದೆ. ಖಂಡಿತವಾಗ್ಲೂ ತ್ರಿಪಾಠಿ ಕಳೆದ ಪಂದ್ಯದಲ್ಲಿ ತುಂಬ ಚೆನ್ನಾಗಿ ಆಡಿದರು. ಕ್ಲಸನ್ ಈ ತಂಡದ ಆ ಪ್ರಮುಖ ಆಧಾರ ಸ್ತಂಭ. ಮಧ್ಯಮ ಕ್ರಮಾಂಕದಲ್ಲಿ ನೀವೇನಾದರೂ ಓಪನಿಂಗ್ ಸ್ಲಾಟ್ನಲ್ಲಿ ರನ್ ಬರಲಿಲ್ಲ ಅಂದರೂ ಕೂಡ ಇಲ್ಲಿ ನಂಬಿಕೆ ಇಟ್ಕೋಬೋದು. ಅಬ್ದುಲ್ ಸಮದ್ ಮತ್ತು ಶಹಬಾಜ್ ಅಹಮದ್ ಆಲ್ರೌಂಡರ್ ಆಟಗಾರರಾಗಿ ಖಂಡಿತವಾಗ್ಲೂ ಕಾಣಿಸ್ಕೊಳ್ತಾರೆ. ಟಿ ನಟರಾಜನ್ ಡೆತ್ ಓವರ್ ಸ್ಪೆಷಲಿಸ್ಟು. ಬಟ್ ಅಷ್ಟು ರನ್ ವೀಕ್ ಆಗ್ತಾನೆ ಇದೆ. ಭುವನೇಶ್ವರ್ ಕಳೆದ ಒಂದು 3-4 ಪಂದ್ಯಗಳಿಂದ ಕಮ್ಬ್ಯಾಕ್ ಆಗಿದ್ದಾರೆ, ವಿಕೆಟ್ಸ್ ಬೀಳ್ತಾ ಇದೆ, ಬಾಲ್ ಸ್ವಿಂಗ್ ಆಗ್ತಾ ಇದೆ, ಅತ್ಯದ್ಭುತವಾಗಿ ಬಾಲಿಂಗನ್ನು ಮಾಡ್ತಾನೆ ಇದ್ದಾರೆ. ಇನ್ನು ಇದು ಸಂದೀಪ್ ಸಾರಿ ವಿಜಯಕಾಂತ್ ಇವರು ಕೂಡ ಅತ್ಯದ್ಭುತವಾಗಿ ಬಾಲಿಂಗನ್ನು ಮಾಡಿದರು 2-3 ಪಂದ್ಯಗಳಲ್ಲಿ.
ವ್ಯಾಸಕಾಂತ್.
ಕಳೆದ 2-3 ಪಂದ್ಯಗಳಿಂದ ನನಗನ್ಸಿದ ಮಟ್ಟಿಗೆ ಬಾಲಿಂಗ್ ಕೂಡ ಅಷ್ಟಕ್ಕಷ್ಟೇ ಇದೆ. ಬಟ್ ಬ್ಯಾಟಿಂಗ್ ಲೈನಪ್ ಅಂತ ನೋಡಿದರೆ ಹೆದರಿಸೋ ಥರ ಇದೆ. RRನ ಹೆದರ್ಸೇ ಬಿಡ್ತಾರೆ ಇವರು. ಒಬ್ಬರಿಲ್ಲ ಅಂದರೂ ಕೂಡ ಇನ್ನೊಬ್ಬರು ತಂಡವನ್ನು ಕೈ ಹಿಡಿತಾನೆ ಇದ್ದಾರೆ. ಬಟ್ ಇಲ್ಲಿ ಟ್ರಂಪ್ ಕಾರ್ಡ್ ಅಂದರೆ ಖಂಡಿತವಾಗ್ಲೂ ಟ್ರಾವಿಸ್ ಹೆಡ್, ಅಭಿಷೇಕ್ ಶರ್ಮಾ. ಈ ವಿಕೆಟ್ ಮೇಲೆ ಏನಾದರೂ ಗಮನ ಕೊಟ್ಟರೆ ಖಂಡಿತವಾಗ್ಲೂ RR comeback ಮಾಡುತ್ತೆ. ಇಲ್ಲ ನೀವು ಒಂದು 6-7, 6 ಓವರು, 8 ಓವರು, 10 ಓವರ್ ತನಕ ಇವರೇನಾದ್ರು ನಿಂತ್ಕೊಂಡ್ಬಿಟ್ರೆ ನೀವು ಈಸಿಯಾಗಿ ನಿಮ್ಮನ್ನು ಸೋಲಿನ ದವಡೆಗೆ ಕರ್ಕೊಂಡು ಹೋಗ್ತೀರಿ ಅಂತ ಅನ್ಕೋತೀನಿ RRನವರು.
ಎಸ್ ಸಂಜಯ್, ನೀವು ಕೂಡ ಗಮನಿಸ್ತಾ ಇದ್ರೆ ಎರಡೂ ತಂಡಗಳು ಬಲಿಷ್ಠವಾಗಿದೆ. ಒಂದು ಕಡೆಯಲ್ಲಿ ಬೌಲಿಂಗ್ ಲೈನ್ ಅಪ್ ಸ್ಟ್ರಾಂಗ್ ಆಗಿದ್ರೆ RRದು, ಇನ್ನೊಂದು ಕಡೆಯಲ್ಲಿ SRH big hitters ತುಂಬಿಕೊಂಡಿದ್ದಾರೆ. ಒಂದು ದೊಡ್ಡ ಮಟ್ಟದ ಹಣಾಹಣಿಯನ್ನು ನಿರೀಕ್ಷೆ ಮಾಡ್ಬೋದಾ ಇವತ್ತು?
ಇಲ್ಲ, ಪಿಚ್ ಸಪೋರ್ಟ್ ಮಾಡೋದಿಲ್ಲ ಅನ್ಕೋತೀನಿ. ಮತ್ತೆ ಇಲ್ಲ, ಬ್ಯಾಟಿಂಗ್ ಎಲ್ಲ ಸಪೋರ್ಟ್ ಮಾಡೋದಿಲ್ಲ.
ಯಾರಿಗೆ ಸಪೋರ್ಟ್ ಮಾಡೋದಿಲ್ಲ? ಹ್ಮ್
ಇದು ಬೌಲಿಂಗ್ ಪಿಚ್ಚೆ. ನೀವು ಯಾವ ಒಂದು ಅಲ್ಲಿರೋ ಮೂರು ಪಿಚ್ ನೋಡೋದಾದ್ರೂ ಬ್ಯಾಟಿಂಗ್ ಫ್ರೆಂಡ್ಲಿ ಪಿಚ್ಚಲ್ಲಿ ಕೂಡ ನಿಮಗೆ ಅಷ್ಟೊಂದು ರನ್ ಬರೋದಿಲ್ಲ ಅಲ್ಲಿ.
ಹ್ಮ್ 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 ಹ್ಮ್
ಬಟ್ ಹೋಗಿದೆ ಈ ಸರಿ ಒಂದು 200 ಮೇಲೆ 3-4 ಸರಿ ಹೊಡೆದಿದ್ದಾರೆ.
ಈಗ ಆಫ್ಟರ್ ಆಫ್ ಸೀಸನ್ ಯಾವಾಗ ಒಂದು ಇದಾಯಿತು,
ಹಾಂ, ಅದು ನಿಜ, ಅದು ನಿಜ. ಹ್ಞೂ
ಹ್ಮ್
ರೆವಲ್ಯೂಷನ್ ಥರ ಆಯಿತು, ಒಂದು ಬೌಲರ್ಸ್ ಮೇಲೆ ಈ ಥರ ಒಂದು ಟೀಕೆಗಳು ಬರ್ತಾ ಇದ್ದು, ಅವ್ರಿಗೆ ಮರ್ಯಾದೆ ಇಲ್ಲ, ಅದು ಇದು ಅಂತ ಹೇಳಿದಾಗ,
ಹ್ಞೂ ಹ್ಞೂ
ಹ್ಮ್
ಸೊ ಪಿಚ್ನೆಲ್ಲ ಚೇಂಜ್ ಮಾಡಿದ್ದಾರೆ ಅಂತ ಅನ್ಕೊಂಡು ಪ್ರತಿಯೊಂದು
ಇಲ್ಲ ಇಲ್ಲ, ಪಿಚ್ ಏನು ಗೊತ್ತಾ, ಪ್ರತಿ ಸರಿ ಆಡಿದಾಗ ಪಿಚ್ ಹಾಳಾಗ್ತಾ ಹೋಗುತ್ತೆ.
ಹೌದು ಹೌದು.
ಅದು ಬಾಲರ್ಸ್ಗಳಿಗೆ ಹೆಚ್ಚಿನ ಒಂದು ಅನುವು ಮಾಡಿಕೊಡುತ್ತೆ. ಸಡನ್ಲಿ ಪಿಚ್ ಚೇಂಜ್ ಮಾಡೋದಕ್ಕಾಗಲ್ಲ. ಅದು ಪ್ರತಿ ಸರಿ ನೀವು ಬಾಲ್ ಮಾಡಿ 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 ಅದು ಬಾಲಿಂಗ್ ಟ್ರ್ಯಾಕಾಗಿ ಬದಲಾಗುತ್ತೆ. ನೋಡಿ, ನೀವು ಹಾಫ್ ಜರ್ನಿ ಆಗೋ ತನಕ ಎಲ್ಲವೂ ಕೂಡ 200 ಮೇಲೇ ಹೋಗ್ತಾ ಇತ್ತು. ಬಟ್ ಅದು ಹಾಫ್ ಜರ್ನಿ ಆದಮೇಲೆ ಕಾಂಪಿಟೇಷನ್ ಸ್ಟಾರ್ಟ್ ಆಯಿತು.
ಹ್ಮ್ ಹ್ಮ್
170, 180, 200 ಹೊಡೆದ್ರು ಕೂಡ ಕಾಂಪಿಟೇಷನ್ ಸ್ಟಾರ್ಟ್ ಆಯಿತು. ಅದಾದ ನಂತರ ಕಳೆದ ಒಂದು 5-6 ಮ್ಯಾಚ್ಗಳನ್ನು ಹೋಲಿಸ್ಕೊಂಡ್ಬಿಟ್ರೆ ನೀವು ರನ್ಸೇ ಬರ್ತಾ ಇಲ್ಲ, ಎಲ್ಲವೂ ಕೂಡ ಕಡಿಮೆ ರನ್ಸ್ ಆಗ್ತಾರೆ.
ಎಲ್ಲ 200 ಒಳಗಡೆ ಬರೋದು.
ಹ್ಮ್ ಹ್ಮ್ ಹ್ಮ್.
ಅವಾಗ
ಇವತ್ತು ಆಗುತ್ತೆ. ಸಂಜೆ ಹೇಳ್ದಂಗೆ ನಿಜ, ಅದು ಸೀಸನ್ ಮುಗಿತಾ ಮುಗಿತಾ ಇದ್ದಂಗೆ ಒಂದು ಸ್ವಲ್ಪ ಬೌಲರ್ಗಳಿಗೆ ಅನುವು ಮಾಡಿಕೊಡುತ್ತೆ.
ಇಲ್ಲಿ ಕಷ್ಟ ಇರೋದೇನು ಅಂತಂದರೆ
ಎಸ್ ಎಸ್ ಸರಿ, ಅದಕ್ಕಿಂತ ಮುಂಚಿತವಾಗಿ RRನಲ್ಲಿ ಇವತ್ತು ಯಾರು ಮೋಡಿ ಮಾಡಬಹುದು? RR ತಂಡದ ಪ್ರಮುಖ ಬ್ಯಾಟರ್ಗಳನ್ನ ನೋಡ್ತಾ ಹೋಗೋದಾದ್ರೆ ಒಂದು ಕಡೆಯಲ್ಲಿ ಪಾಟೀಲ್, ಈ ಬ್ಯಾಟರ್ಗಳು ಇವತ್ತು ಮೋಡಿ ಮಾಡಬಹುದಾ ಅಂತ ಹೇಳಿ ಶಿಮ್ರಾನ್ ಹೆಟ್ಮಯರ್ ಮೊನ್ನೆ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಬಂದಿದ್ರು, ಇಂಪ್ಯಾಕ್ಟ್ ಮಾಡಿದ್ರು ಮ್ಯಾಚ್ ಮೇಲೆ.
ನೋಡಿ, ಮಾಡಲೇಬೇಕು. ಹೌದೌದು, ಮಾಡಿದರು. ಇವ್ರು ಇರಲಿಲ್ಲ ಅಂದ್ರೆ ನಾವು ಗೆಲ್ತಿದ್ವಿ.
ಹೌದು.
ಅಲ್ಲಿ ಪರಾಗ್ ಮತ್ತು ಪರಾಗ್ದ ವಿಕೆಟ್ ಏನಾದರೂ ಆ ರನ್ಔಟ್ ಆಗಿದ್ದರೆ ಖಂಡಿತವಾಗ್ಲೂ ಗೆಲ್ತಿದ್ವಿ.
ಹ್ಮ್.
ಖಂಡಿತ ಈ ಮೂರು ಆಟಗಾರರ ಮೇಲೇ ನೀವು ಭರವಸೆ ಇಟ್ಕೊಳ್ಳೇಬೇಕು, ಇವ್ರು ಆಡಲೇಬೇಕು. ಜಸ್ವಾಲು ಇದ್ದಾರೆ, ಬಟ್ ಅವರು ಒಂದು ಫಾರ್ಮಲ್ಲಿ ಇಲ್ಲ ಅಂತ ಹೇಳಿ ಪ್ರಮುಖ ಆಟಗಾರರ ಲಿಸ್ಟ್ನಲ್ಲಿ ಅವರು ಇರೋದಿಲ್ಲ. ಸಂಜು ಸ್ಯಾಮ್ಸನ್ ಒಳ್ಳೆ ಫಾರ್ಮಲ್ಲಿ ಇದ್ದಾರೆ, ಕ್ಯಾಪ್ಟನ್ ಆಗಿ ತುಂಬ ಚೆನ್ನಾಗಿದ್ದಾರೆ. ಬಟ್ ಕೊನೆ ಕೊನೆಗೆ ಬಂದಮೇಲೆ ಒಂದು ಸ್ವಲ್ಪ ಎಲ್ಲೋ ಮಿಸ್ ಹೊಡಿತಾ ಇದೆ ಇವ್ರ ಕ್ಯಾಪ್ಟನ್ಸಿ, ಅದೊಂದು ಪ್ರಾಬ್ಲಮ್ ಇದೆ. ರಿಯಾನ್ ಪರಾಗ್ ಮಧ್ಯಮ ಕ್ರಮಾಂಕದ ಆಧಾರ ಸ್ತಂಭ. ಏನಾದರೂ ವಿಕೆಟ್ ಮೊದಲು ಬೇಗ ಹೋಯಿತು ಅಂತಂದರೆ ಬಿಗ್ ಸ್ಕೋರ್ ಬರ್ತಾ ಇದೆ, 70, 80 ಅಲ್ಲಿ ತನಕನೂ ತುಂಬ ಚೆನ್ನಾಗಿ ಹೋಗ್ತಾ ಇದೆ. ಮತ್ತು ಸ್ಟ್ರೈಕ್ ರೇಟ್ ತುಂಬ ಚೆನ್ನಾಗಿ ಅದ್ಭುತವಾಗಿದೆ. ಹೆಟ್ಮೇರ್ಗೆ ಈ ಒಂದು ಸೀಸನಲ್ಲಿ ಹೆಚ್ಚಿನ ಅವಕಾಶನೇ ಸಿಕ್ಕಿರಲಿಲ್ಲ. ನೋಡಿ, RCBಕ್ಕಿಂತ ಮುಂಚೆ ಆಡಿದಾಗ ಅವರು ಇಡೀ ಟೂರ್ನಿಯಲ್ಲಿ ಆಡಿದ್ದೇ ಬರೀ 45 ಬಾಲು. ಬಟ್ ಅದಾದಮೇಲೆ RCB ಮೇಲೆ ಅಂಥ ಒಳ್ಳೆ ಆಟವನ್ನು ಆಡಿದ್ರಲ್ಲ, ಖಂಡಿತವಾಗ್ಲೂ ಮೆಚ್ಚಲೇಬೇಕಾಗತ್ತೆ. ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಬರ್ತಾರೆ, ಬಟ್ ತಂಡಕ್ಕೆ ಇಂಪ್ಯಾಕ್ಟ್ ಕೊಟ್ಟೇ ಕೊಡ್ತಾರೆ ಅವರು.
ಎಸ್, RR ತಂಡದ ಪ್ರಮುಖ ಬೌಲರ್ಗಳನ್ನ ನೋಡ್ತಾ ಹೋಗೋದಾದ್ರೆ ಬೌಲಿಂಗ್ ಲೈನಪ್ ಅಂತೂ ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಆಗಿದೆ RR ತಂಡದ್ದು.
ಹೌದೌದೌದೌದು, ಆಗತ್ತೆ ಆಗತ್ತೆ.
ಇವತ್ತು ವರ್ಕೌಟ್ ಆಗುತ್ತಾ ಇದೆಲ್ಲ?
ನಾವು ಯಾಕೆ ಇಲ್ಲಿ ಚಹಲ್ನ ಇಟ್ಕೊಂಡಿಲ್ಲ ಅಂತಂದರೆ ಒಂದು ನಾಲ್ಕೈದು ಇದರಿಂದ ಮ್ಯಾಚ್ಗಳಿಂದ ಡಲ್ ಆಗಿಬಿಟ್ಟಿದ್ದಾರೆ.
ಹ್ಮ್
ಟ್ರೆಂಟ್ ಬೋಲ್ಟ್ ನೋಡಿ, ಮೊದಲ ಓವರಲ್ಲೇ ವಿಕೆಟ್ ತೊಗೊಳ್ತಾ ಇದ್ದಾರೆ. ಆಮೇಲೆ ಮೊನ್ನೆ ಡುಪ್ಲೆಸಿ ವಿಕೆಟೇ ಒಂದು ದೊಡ್ಡ ಪ್ಲಸ್ ಆಯ್ತು ಅವರಿಗೆ. ಮೊದಲಿಗೇನೆ 3 ಓವರ್ ಕೊಟ್ಬಿಟ್ಟಿದ್ರು. ಅತ್ಯದ್ಭುತವಾಗಿ ಬಾಲ್ ಮಾಡ್ತಾರೆ, ಸ್ವಿಂಗ್ ಆಗ್ತಾ ಇದೆ. ಕಳೆದ ಪಂದ್ಯದಲ್ಲಿ ತುಂಬ ಅದ್ಭುತವಾಗಿ ಮಾಡಿದರು. ಅವೇಶ್ ಖಾನ್ ಡೆತ್ ಓವರ್ನಲ್ಲಿ ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ.
ಇಲ್ಲ, ಇಲ್ಲಿ ಆವೇಶ್ ಖಾನ್ಗಿಂತ ಸಂದೀಪ್ ಶರ್ಮಾ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಅಲ್ವಾ? ಅವ್ರು ಟಾಪ್ 3 ಬೌಲಿಂಗ್ ಅಂತ ಬಂದಾಗ ಅವ್ರದ್ದೇ ಬರುತ್ತೆ ಇಲ್ಲಿ ಹೆಸರು.
ಅವೇಶ್ ಖಾನ್ ಏಕೆ ಅಂತಂದರೆ, ಹೌದೌದು, ಏನು ಗೊತ್ತಾ, RR ಅಲ್ಲಿ ಇರೋ 5 ಜನನೂ ತುಂಬ ಚೆನ್ನಾಗಿ ಬೌಲಿಂಗ್ ಆಗ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಬಟ್ ಅವೇಶ್ ಖಾನ್ ಒಂದು ಸ್ವಲ್ಪ ರನ್ ಕಂಟ್ರೋಲ್ ಮಾಡ್ತಾ ಇದ್ದಾರೆ, ವಿಕೆಟ್ಸ್ ಬೀಳ್ತಾ ಇಲ್ಲ ಅವರಿಗೆ, ಮಧ್ಯಮದಲ್ಲಿ ರನ್ಸ್ ಕಂಟ್ರೋಲ್ ಮಾಡ್ತಾ ಇದ್ದಾರೆ.
ಹೌದು. ಹ್ಮ್ ಹ್ಮ್
ನೀವು T20ಯಲ್ಲಿ 4 ಓವರ್ ಹಾಕಿ 20-24 ರನ್ ಕೊಟ್ಟರು ಕೂಡ ಅದು 4 ವಿಕೆಟ್ ತಗೊಂಡಂಗೆ ಲೆಕ್ಕ, ನೀವು ಅಷ್ಟು ರನ್ ಕಂಟ್ರೋಲ್ ಮಾಡಿದಾಗ.
ಕ್ಯಾಪ್ಟನ್
ಬಟ್ ರನ್ ಮಾತ್ರ ಕಂಟ್ರೋಲ್ ಮಾಡ್ತಾ ಇದ್ದಾರೆ. ಆ ಬೌನ್ಸ್ ಬಾಲ್ಗಳು, ಸ್ಲೋಗಳು, ಸ್ಲೋ ಎಸೆತ ಮತ್ತು ಕಟ್ಟರ್ ಬಾಲ್ಗಳು ಹೇಗೆ ಪ್ಯಾಟ್ ಕಮಿನ್ಸ್ ಹಾಕ್ತಾರೋ ಅದೇ ರೀತಿಯಾದಂಥ ಬೌಲಿಂಗನ್ನು ಹಾಕ್ತಾನೆ ಇದ್ದಾರೆ. ಇವ್ರನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ, ಇಲ್ಲ ಅನ್ನಲ್ಲ. ಬ್ಯಾಟ್ಸ್ಮನ್ಗಳು ಬಂದ ತಕ್ಷಣ ಓ ಇವ್ರವರಲ್ಲೇ ಹೊಡೆದು ಬಿಡೋಣ ಅಂತ ಹೇಳಿ, ಬಟ್ ಅಲ್ಲಿ ಮಿಸ್ ಹೊಡಿತಾ ಇದೆ, ಬಿಗ್ ಹಿಟ್ ಮಾಡೋದಕ್ಕೆ ಮಿಸ್ ಜಾಸ್ತಿ ಆಗ್ತಾ ಇದೆ, ವಿಕೆಟ್ಸ್ ಬೀಳ್ತಾ ಇಲ್ಲ. ಅಶ್ವಿನ್ ಕಳೆದ ಪಂದ್ಯದಲ್ಲಿ ನಿಮಗೆಲ್ಲ ಗೊತ್ತಿರೋ ಹಂಗೆ ತಂಡ RCB ಬೆನ್ನೆಲುಬೆ ಮುರಿದ್ಬಿಟ್ರು. ಒಳ್ಳೆ ಬೌಲಿಂಗ್ ಮಾಡ್ತಾ ಇದ್ದಾರೆ. ನನಗನ್ನಿಸಿದ ಮಟ್ಟಿಗೆ ಈ ಮೂವರು ಆಟಗಾರರು ಹೆಡ್ಡು ಮತ್ತು ಅಭಿಷೇಕ್ ಶರ್ಮಾ, ಆಮೇಲೆ ಕ್ಲೆಸನ್ ವಿಕೆಟ್ ತೆಗೆಯೋದಕ್ಕೆ ಇಂಪಾರ್ಟೆಂಟ್ ಪಾತ್ರ ವಹಿಸ್ತಾರೆ ಇವರು.
ಹ್ಮ್
ಕ್ಯಾಪ್ಟನ್ ಇವ್ರಿಗೆ ಸಂಜು ಸ್ಯಾಮ್ಸನ್ಗೆ ಸ್ಟ್ರೆಂತೇ ಅವರು ಬೌಲಿಂಗು.
ಹ್ಮ್ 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 ಹ್ಮ್
ಹೌದೌದು.
ಅವರು ಅಂದರೆ ಆಪ್ಷನ್ನೇ ಇಟ್ಕೊಳ್ಳಲ್ಲ ಅವರು.
ಹ್ಮ್
ನನಗೆ 5 ಜನ ಸಾಕು. RCB ಮೇಲೆ ಅನ್ಕೊಂಡಿದ್ದ ಅದೇ ರೀತಿ 5 ಜನನೇ ಇಟ್ಕೊಂಡೆ ನಾನು ಆಡಿಸ್ತೀನಿ, ನನ್ಗೆ ಆಪ್ಷನ್ ಬೌಲಿಂಗಲ್ಲಿ ಬೇಡ.
ಹ್ಮ್
ನಮ್ಮಲ್ಲಿ ನೋಡೋದಾದ್ರೆ 8 ಜನ ಬಾಲ್ ಹಾಕೋರು ಇದ್ದಾರೆ RCB ಕಡೆ, ಆದರೆ ಯಾರೂ ಇಂಪ್ಯಾಕ್ಟ್ ಮಾಡಿಲ್ಲ.
ಹ್ಮ್ ಹ್ಮ್ ಹ್ಮ್
ಇವ್ರ ಕಡೆ ಬಂದಿದ್ದೆ ಬೋಲ್ಟ್ ಆದರೆ ಫುಟ್ಬಾಲ್ ಗೇಮಿಂಗ್ ಆಡ್ತಾ ಇದ್ದಾರೆ, 1ಕ್ಕೆ 2, 3ಕ್ಕೆ 2 ಅಂತ ಹೇಳಿ ವಿಕೆಟ್.
ಹ್ಮ್ ಹ್ಮ್
ಆ ರೀತಿ ಎಲ್ಲ ಬೌಲರ್ಸ್ ಒಂದು ಪ್ರಾಮಿಸಿಂಗ್ ಬೌಲರ್ಸ್ ಇದ್ದಾಗ ಯಾವುದೇ ಒಂದು ಕ್ಯಾಪ್ಟನ್ಗೆ ಪ್ರೆಷರೇ ಇರೋದಿಲ್ಲ.
ಹೌದು.
ಅವ್ರು ಜಸ್ಟ್ ನೋಡ್ಕೋಬೇಕಾಗಿರೋ ಫೀಲ್ಡ್ ಪ್ಲೇಸ್ಮೆಂಟ್ಸ್ ಅಷ್ಟೇ.
ಹ್ಮ್
ಬೌಲಿಂಗಲ್ಲಿ ಈ ಕಡೆ ಹಾಕು, ಈ ಕಡೆ ಹಾಕು, ಒಂದು 6 ಹೋದ್ಮೇಲೆ ಒಂದೆರಡು ಮಾತುಕತೆ ಏನು ಅವ್ರು ಬಂದು ಅವ್ರು ವಿಕೆಟ್ ಕೀಪಿಂಗ್ ಬಿಟ್ಟು ಆಚೆಗೆ ಬಂದೇ ಇಲ್ಲ ಅವರು.
ಹ್ಮ್ ಹ್ಮ್ ಹ್ಮ್
ಅಂತ ಒಂದು ಬೌಲಿಂಗ್ ಅಟ್ಯಾಕ್ ಇರೋದ್ರಿಂದ ಇವರು ಬ್ಯಾಟ್ಸ್ಮನ್ಗಳು ಹೆದರ್ಲೇಬೇಕಾ.
ಹ್ಮ್
SRH ಬ್ಯಾಟ್ಸ್ಮನ್ಗಳು ಯಾವ ರೀತಿ ಪ್ರಿಪೇರ್ ಆಗಿ ಬರ್ತಾರೆ ಇದು ನೋಡಬೇಕಾಗಿದೆ.
ಹ್ಮ್ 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 ಅಂತ ವರ್ಲ್ಡ್ ಕ್ಲಾಸ್ ಬೂಮ್ರಂಗೆ ಹೆದರ್ಲಿಲ್ಲ, ಇವರಿಗೆಲ್ಲ ಹೆದರ್ತಾರೆ ಮತ್ತೆ.
ಇಲ್ಲ, ಇದು ಕ್ವಾಲಿಫೈಯರ್ ಆಗಿರೋದ್ರಿಂದ ಒಂದು pressure ಇದ್ದೇ ಇರುತ್ತೆ.
Yes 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 Sanjay. ಹಾಗೆಯೇ SRH ತಂಡದ ಪ್ರಮುಖ ಬ್ಯಾಟರ್ಗಳನ್ನ ನೋಡ್ತಾ ಹೋಗೋದಾದ್ರೆ SRH ತಂಡ ಯಾವ ರೀತಿಯಾಗಿ ಇಡೀ ಸೀಸನ್ ಅಲ್ಲಿ ಪರ್ಫಾರ್ಮೆನ್ಸ್ ಕೊಟ್ಟಿದೆ. ಟ್ರಾವಿಸ್ ಹೆಡ್ ಆಗಿರ್ಬೋದು, ಅಭಿಷೇಕ್ ಶರ್ಮಾ, ಕ್ಲಾಸೆನ್, ಪಾಟೀಲ್, ಈ ಮೂವರನ್ನ ನೋಡಿದ್ರೆ ಹೆಂಗನ್ಸುತ್ತೆ?
ಎಂಥ ಆಟಗಾರರು ಈ ಮೂವರೇ ಅವರು. ಈಗ ನೋಡಿ, RRನವರು ನಿನ್ನೆ ಮೊನ್ನೆಯಿಂದ ಅವ್ರು ಟಾರ್ಗೆಟ್ ಮಾಡ್ತಾ ಇರೋದು ಈ ಮೂರನ್ನ.
ಹೌದು.
ಬೇರೆಯವ್ರ ಬಗ್ಗೆ ತಲೆನೇ ಕೆಡಿಸ್ಕೊಳ್ಳಲ್ಲ ಅವರು.
ಹ್ಮ್
ಬಂದರೆ ಒಂದು 50 ರನ್ ಬಂದರೂ ನೋ ಪ್ರಾಬ್ಲಮ್. ಬಟ್ ಇವ್ರೇನಾದರೂ ಒಂದು ಸರಿ ಸ್ಟ್ಯಾಂಡ್ ಆಗಿ ನಿಂತ್ಕೊಂಡ್ಬಿಟ್ರು ಅಂದರೆ ಅದು 250 ಮೇಲೇ ಹೋಗುತ್ತೆ. ಮೂರು ಜನ ಆಡಿದಂಥ ಪಂದ್ಯವನ್ನು ಮೂರು ಜನ 50 50 50 ಹೊಡೆದಾಗ ಪ್ರತಿ ಸರಿ ಕೂಡ ರೆಕಾರ್ಡ್ ಆಗಿದೆ.
ಹ್ಮ್
ಅದು ಒಂದು ವಿಶೇಷ. ಬಟ್ ನನಗನ್ಸಿದ ಮಟ್ಟಿಗೆ ಆರಂಭಿಕ ಜೋಡಿ ಏನಿದೆಯಲ್ಲ, Abhishek Sharma, Travis Head, very very important.
ಹ್ಮ್
ನಾನು ಅವಾಗಿಂದನೂ ಹೇಳ್ತಾ ಇದ್ದೀನಿ, ಇವರನ್ನ ನೀವೇನಾದರೂ 6 ಓವರು 8 ಓವರ್ ನಿಲ್ಲಿಸ್ಬಿಟ್ರೆ ನೀವು ಸೋತ್ರಿ ಅಂತಲೇ ತಿಳ್ಕೊಂಬಿಡಿ.
ಹ್ಮ್
ಅವ್ರು 250 ಮೇಲೇ ಹೊಡೆಯೋದು ಅವರು ಅಂತ ಅಟ್ಯಾಕಿಂಗ್ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಬಟ್ ಇವತ್ತು ಸ್ಪಿನ್ ಟ್ರ್ಯಾಕ್ನಲ್ಲಿ ಟ್ರಾವಿಸ್ ಹೆಡ್ ಆಟ ನಡೆಯಲ್ಲ ಅಂತ ನನಗೂ ಗೊತ್ತಿದೆ.
ಹ್ಮ್
ಬಟ್ ಅದನ್ನು ಬಳಸ್ಕೊಂಡು, ಯಾಕೆಂದರೆ ಆಸ್ಟ್ರೇಲಿಯನ್ ಪ್ಲೇಯರ್ಸ್ ಹೇಗೆ ಅಂತಂದರೆ ಬಿಗ್ ಗೇಮ್ಸ್ಗಳಲ್ಲಿ ತುಂಬ ಚೆನ್ನಾಗಿ ಆಡ್ತಾರೆ.
ಹ್ಮ್ ಹೌದು.
ಮ್ಯಾಕ್ಸ್ವೆಲ್ ಆಡಲಿಲ್ಲ, ಅದನ್ನು ಕೇಳ್ಬಿಡಿ ನನಗೆ.
ಹ್ಮ್ ಹ್ಮ್ ಹ್ಮ್
ಬಟ್ ಈ ಕೆಲವೊಂದ್ರು ಆಯ್ಕೆ ಮಾಡುವಂಥ ಆಟಗಾರ, ಅದರಲ್ಲೂ ಕೂಡ ಟ್ರಾವಿಸ್ ಹೆಡ್ ನಮಗೆ 2-3 ಸರಿ ವಿಶ್ವಕಪ್ ಗೆಲ್ಲ ಸೋಲಕ್ಕೂ ಅವರೇ ಕಾರಣ, ಆಮೇಲೆ ಟೆಸ್ಟ್ ವರ್ಲ್ಡ್ ವಿಶ್ವ ಚಾಂಪಿಯನ್ ಸೋಲಕ್ಕೂ ಅವರೇ ಕಾರಣ.
ಹ್ಮ್ ಹೌದು. ಹ್ಮ್
ಇವರು ಇವತ್ತು ಇದ್ದಾಗ ಖಂಡಿತವಾಗ್ಲೂ ಬಿಗ್ ಮ್ಯಾಚ್ನ ತುಂಬ ಬಿಗ್ ಆಗೇ ಮುಗಿಸ್ತಾರೆ ಅಂತ ನಾನು ಅನ್ಕೋತೀನಿ. ಮಧ್ಯಮ ಕ್ರಮಾಂಕದಲ್ಲಿ ಕ್ಲೆಸನ್ ಕೂಡ ಅತ್ಯದ್ಭುತವಾಗಿ ಸಾಥ್ ಕೊಟ್ಟೆ ಕೊಡ್ತಾರೆ.
ಎಸ್. ಹಾಗೆಯೇ SRH ತಂಡದ ಪ್ರಮುಖ ಬೌಲರ್ಗಳನ್ನ ನೋಡ್ತಾ ಹೋಗೋದಾದ್ರೆ ಬೌಲಿಂಗ್ನಲ್ಲೂ ಏನು ಕಮ್ಮಿ ಇಲ್ಲ, ಒಳ್ಳೆ ಪ್ರದರ್ಶನವನ್ನ ನೀಡ್ತಾ ಇದ್ದಾರೆ. ಕ್ಯಾಪ್ಟನ್ ಕೂಡ ತುಂಬಾ
ಹೌದೌದು, ಕಮ್ಬ್ಯಾಕ್ ಆಗಿದ್ದಾರೆ. ಏನು ಗೊತ್ತಾ ಇವ್ರದ್ದೊಂದು ಸಮಸ್ಯೆ, 270-80 ಹೊಡೆದಾಗ್ಲೂ ಕೂಡ 250-60 ಹೊಡಿಸ್ಕೊಂಡೇ ಬಿಟ್ಟಿದ್ರು.
ನಿಜ ನಿಜ.
ಬಟ್ ಇತ್ತೀಚಿನ ಒಂದು 5-6 ಪಂದ್ಯಗಳೆಲ್ಲ ಒಂದು ಸ್ವಲ್ಪ ಕಮ್ಬ್ಯಾಕ್ ಆಗಿದ್ದಾರೆ.
ಹ್ಮ್
ಸ್ಪೆಷಲಿ ನಾನು ಹೇಳಬೇಕು ಅಂದರೆ ಭುವನೇಶ್ವರ್ ಕುಮಾರ್, ನಾನು 5-6 ಮ್ಯಾಚ್ಗಿಂತ ಮುಂಚೆನೇ ಇದೇ ಸ್ಟೇಜಲ್ಲಿ ಹೇಳಿದ್ದೆ, ಈತ ರಿಟೈರ್ಮೆಂಟ್ ತಗೊಳ್ಳೋದೇ ಒಳ್ಳೇದು, ಇಷ್ಟು ವರ್ಸ್ಟಾಗಿ ಯಾಕೆ ಬೌಲಿಂಗ್ ಆಗ್ತಾ ಇದ್ದಾರೆ, ನನ್ನ ಫೇವ್ರೇಟ್ ಬೌಲರ್ ಕೂಡ ಹೌದು ಇವರು, ಬಟ್ ಒಂದು ಸ್ವಲ್ಪ ಸ್ವಿಂಗ್ ಕೂಡ ಆಗ್ತಾ ಇಲ್ಲ ಇವ್ರ ಬೌಲಿಂಗ್. ಮೊದಲೆಲ್ಲ ನಾವು ಇಂಡಿಯಾ ಟೀಮ್ನಲ್ಲಿ ಆಡುವಾಗ ಎಂತೆಂಥ ಬೌಲಿಂಗ್ನ ನೋಡಿದ್ವಿ, ಬಟ್ ಕಮ್ಬ್ಯಾಕ್ ಆಗಿದ್ದಾರೆ. ಪ್ರತಿ ಪಂದ್ಯದಲ್ಲೂ 2-3 ವಿಕೆಟ್ಸ್ಗಳನ್ನು ತಗೋತಾ ಇದ್ದಾರೆ. ಇನ್ನು ಡೆತ್ ಓವರ್ ಸ್ಪೆಷಲಿಸ್ಟ್ ಖಂಡಿತವಾಗ್ಲೂ ನಟರಾಜನ್ ಇರ್ತಾರೆ, ಬಟ್ ಆತ ಯಾರ್ಕನ್ನ ಮಿಸ್ ಮಾಡಿ ಬರೇ ಸ್ಲಾಟಲ್ಲಿ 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 ಬಾಲ್ ಕೊಡ್ತಾ ಇದ್ದಾರೆ. ನಂಗೆ ಗೊತ್ತಿಲ್ಲ ಇವತ್ತು ಹೇಗೆ ಪರ್ಫಾರ್ಮೆನ್ಸ್ ಮಾಡ್ತಾರೆ ಅಂತ. ಈ ತಂಡ ಇವತ್ತು ಆ ಪಿಚ್ನಲ್ಲಿ 100% ಪರ್ಫಾರ್ಮೆನ್ಸ್ ಬೌಲಿಂಗ್ನಲ್ಲಿ ಕೊಡಬೇಕಾಗಿದ್ದು ಫ್ಯಾಟ್ ಕಮಿನ್ಸ್. ಕಟ್ಟರ್ ಬಾಲ್ಗಳನ್ನು ಅದ್ಭುತವಾಗಿ ಹಾಕ್ತಾರೆ, ವೈಡ್ ಯಾರ್ಕರ್ಗಳನ್ನು ತುಂಬ ಚೆನ್ನಾಗಿ ಹಾಕ್ತಾರೆ. ಇವತ್ತು ಖಂಡಿತವಾಗ್ಲೂ RRಗೆ ಒಂದು ಸ್ವಲ್ಪ ಮುಳುವು ಹಾಕ್ತಾರೆ ಅಂದರೆ ಅದು ಫ್ಯಾಟ್ ಕಮಿನ್ಸೆ.
ಎಸ್ ಪಾಟೀಲ್, ತುಂಬಾ ಚೆನ್ನಾಗಿ ಹೇಳ್ತಾ ಇದ್ರಿ. ಹಾಗೆಯೇ ಸಂಜೆ ಎರಡು ತಂಡಗಳ ಬೌಲರ್ ಹಾಗೇನೆ ಬ್ಯಾಟ್ಸ್ಮನ್ಗಳನ್ನ ಬ್ಯಾಟರ್ಗಳನ್ನ ನೋಡಿದ್ರಿ. ಎರಡೂ ತಂಡಗಳು ಕೂಡ ಬಲಿಷ್ಠವಾಗಿ ಕಾಣ್ತಾ ಇದೆ. ನೀವು ಯಾವ ತಂಡವನ್ನ ಫೇವರ್ ಮಾಡ್ತೀರಾ ಇವತ್ತು?
ಇವತ್ತು ಆಬ್ವಿಯಸ್ಲಿ ಒಂದು ನಮ್ಮ RCBನ ಸೋಲ್ನ ಉಣಿಸೋಂಥ ಟೀಮ್ ರಾಜಸ್ಥಾನೇ ನಾನು ಸಪೋರ್ಟ್ ಮಾಡ್ತೀನಿ.
ಹ್ಮ್
ಅಲ್ಲ, ಅಂಕಪಟ್ಟಿಯಲ್ಲಿ 2ನೇ ಸ್ಥಾನದಲ್ಲಿರೋ ತಂಡ ಬೇಡ.
ಯಾಕಂತಂದರೆ ಇಲ್ಲ, ಅದೇ ಅಂಕಪಟ್ಟಿ ಅಂತ ನೋಡೋಕೆ ಹೋಗ್ಬಾರ್ದು. ಯಾಕಂತಂದರೆ ಪಿಚ್ಗಳು ಚೇಂಜ್ ಆಯಿತು.
ಹ್ಮ್ ಹ್ಮ್
ಆಮೇಲೆ ಪಿಚ್ ಅಂತಂದರೆ ಒಂದು ಹಾಫ್ ಟೂರ್ನಿ ಬೇರೆ ರೀತಿ ಆಯಿತು.
ಹ್ಮ್ ನೀವು RCBನ ಸೋಲ್ಸಿದ ತಂಡನ ಫೇವರ್ ಮಾಡ್ತಾ ಇದ್ದೀರಾ.
ಆಗಲ್ಲ, ಲಾಸ್ಟ್ ಮ್ಯಾಚ್ ಇವ್ರು ಆಡಿರೋದ್ರಿಂದ ಇವ್ರ ಹತ್ರ ಏನಾದ್ರು ಒಂದು ಗೆಲುವನ್ನ ಎತ್ಕೊ ಬರ್ತಾ ಇದ್ದಾರೆ, ನಾನು ಆ ಒಂದು ಅರ್ಥದಲ್ಲಿ ಹೇಳಿದ್ದು.
ಹ್ಮ್
ಇಲ್ಲ ಇಲ್ಲ, ನೀವು ಹೇಳಿದ್ದೆ ಕರೆಕ್ಟ್, ನೀವು ಹೇಳಿದ್ದೆ ಕರೆಕ್ಟ್.
ಸೊ ಒಂದು ಅವರು ಅವರು ಸೋತು ಬರ್ತಾ ಇದ್ದಾರೆ, ಅವ್ರಿಗೆ ಇನ್ನೂ ಅಡ್ಜಸ್ಟ್ಮೆಂಟ್ಸಲ್ಲಿದ್ದಾರೆ, ಇನ್ನು ಯಾವ ರೀತಿ ಕಟ್ಟಬೇಕು, ಇವರು ಬೌಲರ್ಸ್ಗೆ ನಾವು ಯಾವ ರೀತಿ ತರಬೇಕು ಅಂತ ಅಂದ್ಬಿಟ್ಟು.
ಹ್ಮ್ ಹ್ಮ್
ಸ್ಪಿನ್ ಬೌಲಿಂಗ್ ಅಲ್ಲಿ ನರೇನ್ ಇದ್ರು, ಸೊ ಅವ್ರಿಗೇನು ನಾವು ಪರ್ಫಾರ್ಮ್ ಮಾಡೋಕ್ಕಾಗಿಲ್ಲ ಅಂತಂದಾಗ ಇವ್ರಿಗೆ ಇಲ್ಲಿ ಎರಡು ಸ್ಪಿನ್ನರ್ ಇದ್ದಾರೆ,
ಹ್ಮ್ ಎಸ್. ಹ್ಮ್
ಬಟ್ RR ಅಲ್ಲಿ ಮೈನಸ್ಗಳು ಜಾಸ್ತಿ ಇದೆ ಅಂತ ಅನ್ಸಲ್ವಾ?
ಟಾಪ್ ಸ್ಪಿನ್ನರ್ಸ್ ಇದ್ದಾರೆ.
ಬಟ್ಲರ್ ಇಲ್ಲದೆ ಇರೋದು, ಮಧ್ಯಮ ಕ್ರಮಾಂಕದಲ್ಲಿ ಫಾರ್ಮ್ ಇಲ್ಲದೆ ಇರೋದು.
ಬ್ಯಾಟಿಂಗಲ್ಲಿ ತೊಂದರೆ ಇದೆ, ಆದರೆ
ಹಾಂ, ಅಲ್ಲ, ನೀವು ಬ್ಯಾಟಿಂಗ್ನಲ್ಲಿ ಬರೀ 120 140 ಹೊಡ್ಕೊಂಡ್ಬಿಟ್ರೆ ಫಸ್ಟ್ ಬ್ಯಾಟಿಂಗ್ ಆಡಿ ಈಸಿಯಾಗಿ ಚೇಸ್ ಮಾಡಲ್ವಾ ಇವರು? ಬ್ಯಾಟಿಂಗೇ ದೊಡ್ಡ ಇಂಪಾರ್ಟೆಂಟ್ ನಮಗೆ ಅಲ್ಲಿ. ಯಾಕೆಂದರೆ ಅಂಥ ಪಿಚ್ನಲ್ಲಿ ನೀವು ಒಂದು 180 170 ಹೊಡಿಲಿಲ್ಲ ಅಂದರೆ ಹೇಗೆ?
ಎಸ್ ಪಾಟೀಲ್, ಎಸ್ ಪಾಟೀಲ್, ಈ ನಡುವೆ ಎಷ್ಟು ಬಾರಿ ಮುಖಾಮುಖಿ ಆಗಿದ್ದಾರೆ ಸನ್ರೈಸರ್ಸ್ ಹೈದರಾಬಾದ್ ಹಾಗೇನೆ ರಾಜಸ್ಥಾನ್ ರಾಯಲ್ಸ್ ತಂಡ, ಅದನ್ನು ಕೂಡ ನೋಡಬೇಕಾಗತ್ತೆ. ಪ್ರಮುಖವಾಗಿ ಇದೊಂದು ಸ್ವಲ್ಪ ಜಾಸ್ತಿ ಆಗ್ಬೇಕಿತ್ತು, 2 ವರ್ಷ ಅವ್ರು ಇರಲಿಲ್ಲ, ಅದಕ್ಕೋಸ್ಕರ ಕಮ್ಮಿ ಆಯ್ತೇನೋ.
ಹೌದಾ? ಯಾಕಿರಲಿಲ್ಲ ಸಂಜಯ್?
ಬ್ಯಾನ್ ಆಗಿದ್ರು, ಅದಕ್ಕಿರಲಿಲ್ಲ.
ಹೌದು.
ಓಕೆ, ಒಟ್ಟು ಮುಖಾಮುಖಿ 19 ಸರಿ ಆಗಿದೆ. ರಾಜಸ್ಥಾನ ಅದರಲ್ಲೂ ಕೂಡ ಕಡಿಮೆನೂ ಇದೆ ನೋಡಿ, 9 ಗೆಲುವು. ಆಮ್ಯಾಗ ಹೈದರಾಬಾದ್ 10ರಲ್ಲಿ ಗೆಲುವನ್ನು ಸಾಧಿಸಿದೆ. ನನಗನ್ಸಿದ ಮಟ್ಟಿಗೆ ಹೈದರಾಬಾದೇ ಇವತ್ತು ಫೇವ್ರೇಟ್ ಅಂತ ಅನ್ಸುತ್ತೆ. ಒಂದು ಇದೇನು ಲೆಕ್ಕಾಚಾರ ಎಲ್ಲ ಇವತ್ತಿನ ಪಂದ್ಯಕ್ಕೆ ಖಂಡಿತವಾಗ್ಲೂ ಅದು ಆ್ಯಡ್ ಆಗಲ್ಲ. ಅಯ್ಯೋ ನಾವು ಅಷ್ಟು ಗೆದ್ದಿದ್ದೀವಿ, ಕಾನ್ಫಿಡೆಂಟ್ ಆಗಿ ಹೋಗೋಣ ಅಂತ ಅದು ಬರಲ್ಲ. ಮೊನ್ನೆ ನಮ್ಮ ಗೆಸ್ಟ್ ಕೂಡ ಅದನ್ನೇ ಹೇಳ್ತಾ ಇದ್ರು. ಆ ಪಂದ್ಯದಲ್ಲಿ ಆ ಮೂಮೆಂಟಲ್ಲಿ ನೀವು ತಂಡಕ್ಕೆ ಏನು ಕಾಂಟ್ರಿಬ್ಯೂಷನ್ ಕೊಡ್ತೀರಾ ಅನ್ನೋದೇ ಇಂಪಾರ್ಟೆಂಟು. ಬಟ್ ಇವತ್ತು ಚೆಪಾಕ್ ಕ್ರೀಡಾಂಗಣದಲ್ಲಿ ಖಂಡಿತವಾಗ್ಲೂ ಹೈದರಾಬಾದ್ ಗೆಲ್ಲುತ್ತೆ ಅಂತ ನಾನು ಅನ್ಕೋತೀನಿ.
ಎಸ್ ಸಂಜಯ್, ಆ ಅಂಕಿಅಂಶವನ್ನ ಗಮನಿಸ್ತಾ ಇದ್ವಿ. 24 ಮ್ಯಾಚ್ ಆಗ್ಬೇಕಿತ್ತು, ಅಲ್ಲಿ 19 ಆಗಿದೆ. ಯಾಕಂತ ಹೇಳಿದ್ರೆ 2 ವರ್ಷ ಇರ್ಲಿಲ್ಲ ನೀವು ಸಪೋರ್ಟ್ ಮಾಡ್ತಿರೋ ಟೀಮ್ ಅವರು.
ಅಲ್ಲ, ಪಾಸ್ಟ್ is past.
ಯಾಕಂತ ನಿಮ್ಗೆ ಗೊತ್ತಿದೆ, ಬ್ಯಾನ್ ಆಗಿದ್ರೆ.
ನಾನು ಈ ಒಂದು ಮಾತು ಹೇಳ್ತೀನಿ, ಅಲ್ಲಿ ವ್ಯವಹಾರಗಳು ಬೇರೆ ಬೇರೆ ರೀತಿ ಆಗಿದೆ. ನಾವು ಇವತ್ತಿನ ಮ್ಯಾಚ್
ಅಲ್ಲ,
ಎಸ್,
ಮಾತಾಡೋದಾದರೆ,
ಇವರು ಇರಲಿಲ್ಲ, ಇನ್ನೊಂದು ಟೀಮು ಇರಲಿಲ್ಲ, CSK ಅವರು ಇರಲಿಲ್ಲ.
ಇರ್ಲಿಲ್ಲ. ಮೊನ್ನೆ ನಮ್ಮ ಎದುರು ಸೋತ್ರು ಅವರು, CSK ಅವರು.
ಸೊ ಇಲ್ಲಿ ನೋಡೋದಾದರೆ ರಾಜಸ್ಥಾನ ಒಂದು ಯಾವತ್ತೂ ಅಷ್ಟು ಸ್ಟ್ರಾಂಗ್ ಒಂದು ಈ ನಡುವೆ ನೋಡೋದಾದರೆ ಎಲ್ಲನೂ ಗೆಲುವೇ ಅವರಿಗೆ ಸಿಕ್ಕಿರೋದು. ಒಂದು ಇವ್ರಿಗೆ ನಮ್ಮ ರಾಜಸ್ಥಾನ ಅವರಿಗೆ.
ಯಾರಿಗೆ? ಇಲ್ಲ ಇಲ್ಲ,
ಅಲ್ಲ,
ಎಸ್ ಪಾಟೀಲ್,
ಲಾಸ್ಟ್
ನಾ ಹೇಳ್ತಾರೆ ಲಾಸ್ಟ್ 4 ಮ್ಯಾಚ್ ಬಗ್ಗೆ ನಾ ಹೇಳ್ತಾ ಇಲ್ಲ,
ಅದಕ್ಕೆ
ಹಾಂ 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 ಆರಂಭದಲ್ಲಿ
ನಾನು ಆರಂಭದಲ್ಲಿ
ಪಾಟೀಲ್ ಕೊನೆಯದಾಗಿ ಪಿಚ್ಚು ರಿಪೋರ್ಟ್ ಹೇಳೋದಾದ್ರೆ, ಹಾಗೇನೆ ವೆದರ್ ಕಂಡೀಷನ್ ಕ್ವಿಕ್ ಆಗಿ ಹೇಳ್ತಾ ಹೋಗೋದಾದ್ರೆ.
ಕಳೆದ ಒಂದು 5-6 ಮ್ಯಾಚ್ಗಳನ್ನು ನೋಡಿದರೆ ಸ್ಲೋ ಪಿಚ್ ಇದೆ, ಬಿಗ್ ಸ್ಕೋರ್ ಅಂತೂ ಬರೋದೇ ಇಲ್ಲ. 180 160 ಆದರೂ ಕೂಡ ಕಾಂಪಿಟೇಷನ್ ಆಗುತ್ತೆ ಇವತ್ತಿನ ಪಂದ್ಯದಲ್ಲಿ. ಬೌಲರ್ಸ್ಗಳು ಒಂದು ಸ್ವಲ್ಪ ಹೆಚ್ಚಿಗೆ ಪಾರಮೆ ಮೆರೀತಾರೆ, ಅದರಲ್ಲೂ ಕೂಡ ಸ್ಪಿನ್ನರ್ಗಳಿಗೆ ಒಂದು ಸ್ವಲ್ಪ ಅನುಕೂಲ ಮಾಡಿಕೊಡುತ್ತೆ. ಟಾಸ್ ಗೆದ್ರೆ ನೋ ಕನ್ಫ್ಯೂಸೇ ಬೇಡ ನಿಮಗೆ. ಟಾಸ್ ಗೆದ್ರೆ ಖಂಡಿತವಾಗ್ಲೂ ಫೀಲ್ಡಿಂಗ್ ತೊಗೊಳ್ತಾರೆ. ಯಾಕೆಂದರೆ ಸೆಕೆಂಡ್ ಇನ್ನಿಂಗ್ಸ್ನಲ್ಲಿ ಡ್ಯೂ ಬೀಳುತ್ತೆ. ಡ್ಯೂ ಬಿದ್ದಂತಹ ಸಂದರ್ಭದಲ್ಲಿ ಖಂಡಿತವಾಗ್ಲೂ ಬ್ಯಾಟಿಂಗ್ಗೆ ಈಸಿ ಬಾಲ್ ಬರುತ್ತೆ, ಹಿಟ್ ಮಾಡ್ತಾರೆ. ನೋ ಡೌಟ್ ಟಾಸ್ ಗೆದ್ರೆ ಫೀಲ್ಡಿಂಗನ್ನು ಆಯ್ಕೆ ಮಾಡ್ಕೊಳ್ತಾರೆ. ಗೆಲ್ಲುವಂತಹ ಫೇವ್ರೇಟ್ ತಂಡಕ್ಕೆ ನಾನು ಬಂದರೆ ಖಂಡಿತವಾಗ್ಲೂ SRH. ಯಾಕೆಂದರೆ ಬ್ಯಾಟಿಂಗ್ ಲೈನಪ್ ತುಂಬ ಚೆನ್ನಾಗಿದೆ. ಭುವನೇಶ್ವರ್ ಕುಮಾರ್ ಬೌಲಿಂಗ್ನಲ್ಲಿ ಕಮ್ಬ್ಯಾಕ್ ಮಾಡಿದ್ದಾರೆ. ಒಂದು ಸ್ವಲ್ಪ ಸದೃಢತೆ ಕಾಣಿಸ್ತಾ ಇದೆ. KKR ಜೊತೆಗೆ ಏನು ಸೋಲಿನ ಒಂದು ಸ್ವಲ್ಪ ಪರ್ಫಾರ್ಮೆನ್ಸ್ ಇತ್ತು, ಪ್ರತಿ ಸರಿನೂ ಸೋತ ಮೇಲೆ ಗೆದ್ದಿದ್ದ ತಂಡ ಅಂತಂದರೆ SRH. ನಾನು ಇವತ್ತು SRH ಪರವಾಗಿ ಹೋಗ್ತೀನಿ. ಖಂಡಿತ ಆರೆಂಜ್ ವಿನ್ ಆಗುತ್ತೆ ಇವತ್ತು.
ಎಸ್, thank you Patil, ಇಷ್ಟೊತ್ತು ನಮ್ಮ ಸ್ಟುಡಿಯೋದಲ್ಲಿ ಜಾಯ್ನ್ ಆಗಿ ಸಾಕಷ್ಟು ಮಾಹಿತಿಯನ್ನು ಕೊಟ್ರಿ. ಸಂಜಯ್ ಕೂಡ ಧನ್ಯವಾದಗಳು, ಸಾಕಷ್ಟು ಮಾಹಿತಿಯನ್ನು ಕೊಟ್ರಿ. ಕಾದ್ ನೋಡಬೇಕು ಏನಾಗುತ್ತೆ. ಚೆನ್ನೈನ ಚಪಾಕ್ನಲ್ಲಿ ಇವತ್ತು ಬಿಗ್ ಫೈಟ್ ನಡೆಯುತ್ತೆ. ಲೀಗ್ ಹಂತದಲ್ಲಿ ಏನಾಗಬಹುದು, ಕ್ವಾಲಿಫೈಯರ್ ಟೂರ್ನಮೆಂಟ್ನಲ್ಲಿ ಗೆದ್ದು ಯಾರು ಫೈನಲ್ಗೆ ಹೋಗ್ತಾರೆ ಕಾದ್ ನೋಡಬೇಕಾಗುತ್ತೆ. ಇದೇ ಇವತ್ತಿನ ವಿಶೇಷ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.